ಸರ್, ಎಷ್ಟು ರುಚಿಯಾಗಿದೆ ಬದುಕು,
ತುಂಬ ರುಚಿಯಾಗಿದೆ ಸರ್, ತಿನ್ನೋಕ್ಕಾಗದಿರೋಷ್ಟು ಸಿಹಿ ಇದೆ ಈ ಜೀವನದಲ್ಲಿ. ಜಗತ್ತಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂದಾಗ ನಮಗೆ ಮೊದಲಾಗದೇ ಅವಮಾನ ಸರ್.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ.
ಹುಮ್ಮಸ್ಸಿದೆ, ಎಲ್ಲವೂ ಇದೆ ಸೇವೆ ಮಾಡೋದಕ್ಕೆ, ಬಟ್ ಖರ್ಚು ವೆಚ್ಚ.
ನಾವು ಸಾಯುವಾಗಲೂ ಝೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಜಾಗಕ್ಕೆ ಬಂದವರು ಎಷ್ಟೋ ಜನ ಮಾನಸಿಕ ಅಸ್ವಸ್ಥರು ರೆಡಿಯಾಗಿದ್ದಾರೆ. ಒಂದು ಮಾತಿಂದ ಒಂದು ಹೃದಯ ಗೆಲ್ಲೋ ಶಕ್ತಿನೂ ಇರುತ್ತೆ, ಒಂದು ಹೃದಯನ ಒಡೆಯೋ ಶಕ್ತಿನೂ ಇರುತ್ತೆ, ಒಂದೇ ಒಂದು ಮಾತಿಂದ.
ವೀಕ್ಷಕರೇ, ಗೊತ್ತಾಯ್ತಲ್ವಾ, ಮನಸ್ಸಿದ್ರೆ ಮಾರ್ಗ ಹೇಳ್ತಾರಲ್ವಾ, ಆ ಮಾತು ಸುಳ್ಳಲ್ಲ. ವೀಕ್ಷಕರೇ ನಮಸ್ಕಾರ, badukinaruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡದಲ್ಲಿ ಒಂದು ಮಾತಿದೆ ಅಲ್ವಾ, ಒಲೆಗೆ ಒಂದು ದಿಣ್ಣೆ ಇರಬೇಕು ಅಂತೆ, ಮನೆಗೆ ಒಬ್ರು ಹಿರಿಕರು ಇರಬೇಕಂತೆ. ಕಾರಣ ಇಷ್ಟೇ, ನಮ್ಮ ಆಗು ಹೋಗುಗಳನ್ನು ತಿದ್ದುತ್ತಾರೆ, ತಿಳಿಪಡಿಸ್ತಾರೆ, ಉಣಬಡಿಸ್ತಾರೆ ಅಂತ. ಆದರೆ ಇವತ್ತು ಹಿರಿಕರನ್ನ ನೋಡೋಕ್ಕಾಗದೇ ಇಲ್ಲ ಅಂತ ಕರ್ಕೊಂಡು ಬಂದು ಆಶ್ರಮಕ್ಕೆ ಸೇರಿಸುವಂಥವ್ರ ಸಂಖ್ಯೆನೂ ಜಾಸ್ತಿ ಆಗ್ತದೆ. ಸೊ ಈ ರೀತಿಯಾಗಿ ಮನೆಯಿಂದ ದೂಡಲ್ಪಟ್ಟ ಹಿರಿಕರೇನಿದ್ದಾರೆ ಅಥವಾ ಆರೋಗ್ಯ ಕೆಡಿಸ್ಕೊಂಡು ಹೊರಗಡೆ ಬಿದ್ದಂಥ ನಿರಾಶ್ರಿತರೇನಿದ್ದಾರೆ, ಇವ್ರನ್ನೆಲ್ಲ ಸೇರಿಸ್ಕೊಂಡು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಂತ ನಡೆಸ್ತಾ ಇದ್ದಾರೆ ಶ್ರೀಯುತ ಯೋಗೀಶ್ ಅವರು. ಇನ್ನೇನೋ ಆಗಬೇಕು ಬದುಕಲ್ಲಿ ಅನ್ನುವಂಥ ಎಲ್ಲ ಕನಸುಗಳಿಗಿಂತ ಇದೇ ನನ್ನ ಬದುಕು ಅಂತ ಆ ಅಷ್ಟು ಮುಗ್ಧ ಮನಸ್ಸಿನ ಜೊತೆ ಜೊತೆಗೆ ಜೀವನ ಮಾಡ್ತಾ ಇದ್ದಾರೆ. ಬರೀ ಒಬ್ಬರಲ್ಲ ಇಬ್ಬರಲ್ಲ, ನೂರ ಮೂವತ್ತು ಜನ ವೃದ್ಧರು ತಿಂಗಳಿಗೆ ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿ ಖರ್ಚಾಗುವಂಥ ಒಂದು ಆಶ್ರಮ ಹೇಗೆ ನಡೆಸ್ತಾ ಇದ್ದಾರೆ, ಇದರಲ್ಲಿ ಇವರ ಬದುಕಿನ ರುಚಿಯನ್ನು ಹೇಗೆ ಕಾಣ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಅವ್ರ ಹತ್ರ ಮಾತಾಡೋಣ, ಅವರ ಒಂದು ರುಚಿಯನ್ನ ನಮ್ಮ ಬದುಕಿನ ರುಚಿ ಮತ್ತು ಪಾಠವನ್ನಾಗಿಸ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಬನ್ನಿ ಹಾಗಾದ್ರೆ ಮಾತಾಡ್ಸೋಣ. ಯೋಗೀಶ್ ಅವರಿದ್ದಾರೆ. ಸರ್ ನಮಸ್ಕಾರ, ತಮಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಸರ್.
ಸರ್, ಎಷ್ಟು ರುಚಿಯಾಗಿದೆ ಬದುಕು?
ತುಂಬ ರುಚಿಯಾಗಿದೆ ಸರ್, ತಿನ್ನೋಕ್ಕಾಗದಿರೋಷ್ಟು ಸಿಹಿ ಇದೆ ಈ ಜೀವನದಲ್ಲಿ.
ಓಕೆ ಓಕೆ ಫೈನ್ ಸರ್, ಅದೇ ಅದೇ ಮುಖ್ಯವಾಗಿ ಬೇಕು. ಬಟ್ ನೋಡ್ತಾ ಇದ್ದೆ ನನ್ನ ಆಶ್ರಮದಲ್ಲಿ ಸಾಕಷ್ಟು ಜನ ಇಲ್ಲಿ ಸೋತಾಗಿ ಅಥವಾ ಮನಸ್ಸನ್ನ ಬೇಜಾರಲ್ಲಿರೋದಕ್ಕಿಂತ ಹೆಚ್ಚಾಗಿ ನಗ್ನಗ್ತಾ ಇದ್ರು, ಖುಷಿಯಾಗಿದ್ರು, ಮನೇಲಿರೋ ಥರನೇ ಇದ್ದಾರೆ ಅಂತ ನಾನು ಹೇಳ್ಬೋದು.
ಹಾಂ, thank you thank you sir.
<laughs>
ಅದೆಲ್ಲ Karnataka ದ ಜನರು ಕೊಟ್ಟಂಥ ಒಂದು ಪ್ರೀತಿಯಿಂದ ಅವ್ರು ಅಷ್ಟು ಚೆನ್ನಾಗಿ ಇರೋದಕ್ಕೆ ಸಾಧ್ಯ ಆಗಿದೆ.
ಓಕೆ.
ಖುಷಿ ಆಗತ್ತೆ. ಇದು ನಿರಾಶ್ರಿತರ ಆಶ್ರಮ ಅಥವಾ ಯಾರೋ ಬೀದಿಲಿ ಬಂದು ಬಿದ್ದಿರೋರನ್ನ ಕರ್ಕೊಬಂದು ಸಾಕ್ತಾ ಇದ್ದೀವಿ, ನಾನು ನೂರು ಮೂವತ್ತು ಜನನ ಸಾಕ್ತಾ ಇದ್ದೀನಿ ಅನ್ನೋದಕ್ಕಿಂತ ನಾನು ಅನ್ನೋದು ಬರಬಾರ್ದು ಇಲ್ಲಿ, ನಾವು ಅನ್ನೋದು.
ಹ್ಮ್ ಹ್ಮ್
ಯಾಕಂದರೆ ನಮ್ಮದೆಲ್ಲ ಒಂದು ತಂಡ ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ಇವತ್ತು ನೂರ ಮೂವತ್ತು ಜನ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ಭಗವಂತ ನಮ್ಗೆ ಆ ಶಕ್ತಿ ಕರುಣಿಸಿದನಲ್ಲ, ನಾವೆಷ್ಟು ಪುಣ್ಯವಂತರು, ಎಷ್ಟು ಜನ್ಮದ ಪುಣ್ಯ ನಾವು ಮಾಡಿರ್ಬೋದು.
ಹ್ಮ್ ಹ್ಮ್ ಓಕೆ,
ಇವತ್ತು ಒಂದು ತಂದೆ ಒಂದು ತಾಯಿಗೆ ಊಟ ಹಾಕೋದು ಭಾಳ ಕಷ್ಟ ಇದೆ. ಇವತ್ತು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಸಂಬಳ ತಗೊಳ್ಳೋನೆ ಅಪ್ಪ ಅಮ್ಮಂಗೆ ಇಟ್ಟಾಗ್ತಾ ಇಲ್ಲ. ಅಂಥದ್ರಲ್ಲಿ ನಾವು ಏನೂ ಇಲ್ದಿರೋ ನಾವುಗಳು ಇವತ್ತು ನಮಗೊಂದು ಶಕ್ತಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದೇವ್ರು ಕೊಟ್ಟಿದ್ದಾನೆ ಅಂದರೆ ನಮ್ಮ ಉಸಿರಿರೋವರೆಗೂ ಈ ಸೇವೆನ ಹಂಗೆ ಕಂಟಿನ್ಯೂ ಮಾಡ್ಬೇಕನ್ನೋದೇ ಭಾಳ ಆಸೆ ನಮಗೆ.
ಅದೇ ನಿಮ್ಮ badukinaruchi ಅಂತೀರಿ.
ಹೌದು ಹೌದು, ಖಂಡಿತ ಖಂಡಿತ
ಸಂತೋಷ ಸರ್. ಬಟ್ ನಿಮಗೆ ಫಸ್ಟ್ ನಿಮ್ಮ ತಲೆಗೆ ಬಂದಿದ್ದು ಹೇಗೆ, ನಾನೊಂದು ಆಶ್ರಮ ಮಾಡಬೇಕು ಅಥವಾ ಇನ್ನೊಬ್ರಿಗೆ ಸೇವೆ ಮಾಡಬೇಕು ಅಂತ?
ಸರ್. ನಮಗೆ ಭಗವಂತ ಜನ್ಮ ಕೊಟ್ಟಿರೋದೇ ಈ ಕೆಲಸಕ್ಕೆ ಅನ್ನೋವಾಗ ನಾವು ಆಯ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ ಅದೆಲ್ಲ. ಸೊ ಭಗವಂತ ನಮ್ಮನ್ನು ಸೃಷ್ಟಿ ಮಾಡಿರೋದೇ ಈ ಕೆಲಸಕ್ಕೆ. ನಾವೇನೋ ಇದನ್ನು ಕಲಿತು ಎಲ್ಲೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ತಿಳ್ಕೊಂಡು ಯಾವುದೋ ಆಶ್ರಮದವ್ರು ವರ್ಕ್ ಮಾಡಿ ಹಣ ಮಾಡಬೇಕು ಅಂದರೆ ಸಾವಿರ ದಾರಿ ಇದೆ. ಅದು ಆಶ್ರಮ ಮಾಡಿ ಹಣ ಮಾಡ್ಬೇಕಂತ ಏನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನರ ಮೈಂಡಲ್ಲಿ ಅದೇ ಬಂದಿರೋದು ಇವಾಗ.
ಓಕೆ
ಆಶ್ರಮ ಮಾಡಿಬಿಟ್ರೆ ದುಡ್ಡು ಬರುತ್ತೆ, ಆಶ್ರಮ ಮಾಡಿಬಿಟ್ರೆ ಫಂಡ್ ಬರುತ್ತೆ, ಆಶ್ರಮ ಮಾಡಿಬಿಟ್ರೆ ದೊಡ್ಡ ದೊಡ್ಡವರೆಲ್ಲ ಬಂದು ಕೊಟ್ಬಿಡ್ತಾರೆ.
ಓಕೆ,
ಯಾರು ದೊಡ್ಡ ದೊಡ್ಡವ್ರು ಬಂದು ಕೊಡಲ್ಲ ಸರ್. ಯಾವನಿಗೆ ಹೃದಯ ಅಂದರೆ ಯಾರಿಗೆ ಹೃದಯ ತುಂಬ ಏನಂತಾರೆ ಅದು ತುಂಬ ಹೃದಯ ವಿಶಾಲವಾದ ಹೃದಯ ಯಾರಿಗಿರುತ್ತೆ ನೋಡಿ, ಅಂಥವ್ರು ಅಷ್ಟೇ ಸಹಾಯ ಮಾಡೋದು.
ವಿಶಾಲವಾಗಿರ್ಬೇಕು.
ದುಡ್ಡಿದ್ದವರೆಲ್ಲ ಸಹಾಯ ಮಾಡೋದಿಲ್ಲ ಸರ್. ನಾನು ನೋಡ್ದಂಗೆ ಇವತ್ತು ನಮ್ಮ ಆಶ್ರಮ ನಡೀತಾ ಇದೆ ಅಂದರೆ ಅದೆಲ್ಲ ಬಡವರಿಂದನೇ ನಡೀತಾ ಇರೋದು.
ಹ್ಮ್ ಹ್ಮ್
ಯಾರೋ ಕೋಟಿಗಿರೋರು, ಲಕ್ಷಕ್ಕಿರೋರು, ಬ ಎಲ್ಲೋ ಐಷಾರಾಮಿ ಜೀವನ ಮಾಡ್ತಿರೋರು ಯಾರೋ ಬಂದು ನಮ್ಗೆ ಸಹಾಯ ಮಾಡಿದ್ದು ಇದೇ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಕೂಲಿ ಕೆಲಸ ಮಾಡೋರು, ಆಟೋ ಡ್ರೈವರ್ಗಳು, ಟ್ಯಾಕ್ಸಿ ಓಡಿಸೋರು, ಸಣ್ಣ ಪುಟ್ಟ ಈಗ ಜೀವನದಲ್ಲಿ ಒಂದು ತುತ್ತು ಅನ್ನಕ್ಕೂ ವ್ಯಾಲ್ಯೂನ ತಿಳ್ಕೊಂಡು ಮೇಲೆ ಬಂದಿರ್ತಾರಲ್ಲ ಅಂಥ ವ್ಯಕ್ತಿಗಳಷ್ಟೇ ಇಲ್ಲಿ ಸಹಾಯ ಮಾಡೋದು.
ಓಕೆ ಓಕೆ.
ಸೊ ನನಗೆ ಖುಷಿ ಏನಪ್ಪ ಅಂದರೆ ಭಗವಂತ ನಮ್ಮನ್ನು ಈ ಕೆಲಸಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರಲ್ಲ, ನಂಗೆ ಭಾಳ ಸಂತೋಷ.
ನೀವು ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ತಾವು?
ಟ್ಯಾಕ್ಸಿ ಓಡಿಸ್ತಾ ಇದ್ದೆ.
ಟ್ಯಾಕ್ಸಿ ಓಡಿಸ್ತಿದ್ರಿ.
ಟ್ಯಾಕ್ಸಿ ಅಂತಲೇ ಅಲ್ಲ, ಅನೇಕ ಕೆಲಸಗಳನ್ನ ಮಾಡಿದ್ದೀನಿ.
ಹ್ಮ್
ಇಂಥ ಕೆಲಸ ಮಾಡಿಲ್ಲ ಅನ್ನೋಂಗೆ ಇಲ್ಲ. ನಾವು ತರಕಾರಿ ವ್ಯಾಪಾರದಿಂದ ಹಿಡಿದು, ಹೂವು ವ್ಯಾಪಾರದಿಂದ ಹಿಡಿದು, ಬಸ್ ಕ್ಲೀನ್ ಮಾಡೋದ್ರಿಂದ ಹಿಡಿದು ಇಂಥ ವರ್ಕ್ ಮಾಡಿಲ್ಲ ಅನ್ನೋಂಗೆ ಇಲ್ಲ.
ಹ್ಮ್ ಹ್ಮ್
ಅಷ್ಟು ಕಷ್ಟಪಟ್ಟು ಜೀವನದಲ್ಲಿ ಅಂದರೆ ಯಾಕೆ ಇಷ್ಟೆಲ್ಲ ಕೆಲಸವನ್ನು ಭಗವಂತ ಮುಂಚೆನೇ ನಮ್ಮ ಕೈಲಿ ಮಾಡಿಸ್ದ ಅಂದರೆ ನಮಗೆ ಅದರ ಅರಿವಾಗಲಿ, ಜಗತ್ತು ಹೇಗಿದೆ, ಲೋಕ ಹೇಗಿದೆ, ಮನುಷ್ಯ ಹೇಗೆ ತನ್ನ ರೂಪ, ಒಬ್ಬ ವ್ಯಕ್ತಿಗೆ ನಾನಾ ರೂಪಗಳಿದೆ.
ಓಕೆ, ಲೋಕಾರೂಢಿ ಹೇಗಿದೆ ಅನ್ನೋದು ಗೊತ್ತಾಗ್ಲಿ.
ಒಬ್ಬ ವ್ಯಕ್ತಿ ಹಿಂಗೆ ಅಂತ ಯಾರೂ ಜಡ್ಜ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ.
ನಿಜ ನಿಜ.
ಸೊ ಒಬ್ಬ ಮನುಷ್ಯನಿಗೆ ತುಂಬ ಬೇರೆ ಬೇರೆ ಕ್ವಾಲಿಟೀಸ್ ಇರುತ್ತೆ ಸರ್. ಅದನ್ನು ಜಡ್ಜ್ ಮಾಡೋದು ತುಂಬ ಕಷ್ಟ. ನಾವು ಅದನ್ನು ಎಲ್ಲೋ ಒಂದು ಕಡೆ ಚಿಕ್ಕ ವಯಸ್ಸಲ್ಲೇ ನಮಗೆ ದೇವ್ರು ತೋರಿಸಿದ್ರು, ಹಿಂಗಿರುತ್ತೆ ಪ್ರಪಂಚ, ಹಿಂಗಿದೆ, ಕೆಟ್ಟವರಿದ್ದಾರೆ, ಒಳ್ಳೆಯವರಿದ್ದಾರೆ.
ಓಕೆ
ಸೊ ಎಲ್ಲರ ಮಧ್ಯೆ ನೀನು ಈಜಬೇಕಾಗತ್ತೆ. ನೀನೊಂದು ಸಮುದ್ರದಲ್ಲಿ ತಗೊಂಡೋಗಿ ಒಂದು ಸಣ್ಣ ಮೀನನ್ನ ಬಿಟ್ಟರೆ ಆ ದೊಡ್ಡ ದೊಡ್ಡ ಮೀನುಗಳ ಮಧ್ಯದಲ್ಲಿ ತೇಳ್ಕೊಂಡು ತಪ್ಪಿಸ್ಕೊಂಡು ಬರೋದಿದೆಯಲ್ಲ, ಅದು ಭಾಳ ಕಷ್ಟ.
ಓಕೆ,
ಈಗ ನಮ್ಮ ಕೆಲಸ ಕೂಡ ಅಂಥದ್ದೇ. ಯಾಕಂದರೆ ಈ ಸಮಾಜದಲ್ಲಿ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ, ಅನ್ನೋರಿದ್ದಾರೆ, ಆಡೋರಿದ್ದಾರೆ, ಹೊಗಳೋರಿದ್ದಾರೆ.
ನಿಜ.
ಎಲ್ಲವನ್ನ ನಾವು ಸಮಾನವಾಗಿ ತಗೊಳ್ಬೇಕಾಗ್ತದೆ. ಅವ್ನು ಬೈದ ಅಂತ ಬೇಜಾರು ಮಾಡ್ಕೊಳ್ಳೋದಾಗ್ಲಿ ಅಥವಾ ಇವ್ರು ಹೊಗಳದು ಅಂತ ಏನೋ ಮೇಲೋಗೋದಾಗ್ಲಿ ಏನಿರಲ್ಲ ಸರ್.
ನೀವು ಅಷ್ಟೂ ಕೆಲಸಗಳನ್ನ ಮಾಡಿದ್ರಿ ಅಲ್ವಾ ಸರ್? ಎಲ್ಲೋ ಒಂದು ಕಡೆಗೆ ಯಾವುದೋ ಒಂದು ಸನ್ನಿವೇಶ ಅಥವಾ ಒಂದು ಮಾತು ಅಥವಾ ವ್ಯಕ್ತಿ ಯಾರೊಬ್ರು ಕಾರಣ ಆಗ್ತಾರೆ ಒಂದು ಆಶ್ರಮ ಮಾಡಬೇಕು ಅನ್ನೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಮ್ಮ ಮನಸ್ಸಿಗೆ ಅಂದ್ ಅನ್ಸ್ದಾಗ ನಾವು ಒಬ್ರಿಗೆ ಸಹಾಯ ಮಾಡೋದು ಮತ್ತು ಅವತ್ತಿನ ದಿನಕ್ಕೆ ಅದು ಮುಗ್ದೋಯ್ತು, ಅದೇ ಬೇರೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದನ್ನೇ ನೀವು ಜೀವನ ಆಗಿ ಮಾಡ್ತಾ ಇದ್ದೀರಿ. ಸೊ ಎಲ್ಲೋ ಒಂದು ಘಟನೆ ನಡೆದಿರ್ಬೇಕಲ್ವಾ ಯಾವ್ದಾದ್ರು ಒಂದು?
ಹೌದು ಹೌದು, ಖಂಡಿತ ನಡೆದಿದೆ ಸರ್ ತುಂಬ ಕಡೆ. ಈಗ ನಾವು ಯಾರಿಗಾದ್ರೂ ಈಗ ಫ್ರೆಂಡ್ಲಿಯಾಗಿ ನಿಮಗೇನೆ ಮಗ ನಾವು ಯಾರಿಗಾದ್ರೂ ಒಂದು ಸ್ವಲ್ಪ ಸಹಾಯ ಮಾಡೋಣ ಅಂದ ತಕ್ಷಣ ಅವ್ನು ಬರೋ ಅವ್ನು ಬರೋ ಅವ್ನು ಬರೋ ಅವ್ನ ಬಾಯಲ್ಲಿ ಬರೋ ಮಾತುಗಳೇ ಬೇರೆ. ಏ ನಿನಗೆ ತಿನ್ನೋಕ್ಕಿಟ್ಟಿಲ್ಲ, ಬೇರೆಯವ್ರಿಗೇನು ಕೊಡ್ತೀಯಾ, ನಿಮ್ಮ ಅಪ್ಪ ಅಮ್ಮನಿಗೆ ಫಸ್ಟ್ ಅನ್ನ ಹಾಕು, ಅಥವಾ ನಿನಗೆ ಆ ಯೋಗ್ಯತೆ ಎಲ್ಲಿದೆ, ಈ ಥರದ್ದು ಅಂದಾಗ ನಮ್ಮ ಹತ್ರ ದುಡ್ಡಿಲ್ದೇ ಇರ್ಬೋದು, ಆದರೆ ಒಳ್ಳೆ ಮನಸ್ಸಿದೆಯಲ್ಲ, ನಮಗೆ ಭಗವಂತ ಏನು ಕೊಡದೇ ಇರ್ಬೋದು.
ಹ್ಮ್ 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 ಹ್ಮ್
ಇವತ್ತು ನಮಗೇನೂ ಕೊಟ್ಟಿಲ್ಲ ಸರ್. ನಮ್ಮ ಮನೆಗೆ ನೀವು ಪರ್ಸ್ನಲಾಗಿ ನಮ್ಮ ಮನೆ ನೀವು ಇಂಟರ್ವ್ಯೂ ಮಾಡಿಬೇಕಾದ್ರೆ ನಮ್ಮ ಮನೆಗೆ ಇವತ್ತು ಶೀಟ್ ಹಾಕಿಲ್ಲ, ಮನೆ ಬಿದ್ದೋಗಿದೆ.
ಹ್ಮ್
ನನಗೆ ಶೀಟ್ ಹಾಕೋಕ್ಕೆ ಶಕ್ತಿ ಕೊಟ್ಟಿಲ್ವಾ ದೇವರು? ಇವತ್ತು ಕೊಟ್ಟಿದ್ದಾರೆ, ಆದರೂ ನಾನು ಹಾಕ್ತಿಲ್ಲ. ಯಾಕೆ ಬೇಡ? ನಮಗೆ ದೇವ್ರು ಕೊಟ್ಟಿರೋದು ನಮಗೆ ಈ ಸೇವೆ ಮಾಡೋದಕ್ಕೆ ಅವ ಆಯ್ಕೆ ಮಾಡಿ ಇಲ್ಲಿ ಬಿಟ್ಟಿದ್ದಾರೆ, ಈ ಸೇವೆ ಮಾಡಬೇಕಷ್ಟೆ ಸರ್. ಅಂದೇ ಅಂತಾರೆ, ಈ ಜಗತ್ತಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂದಾಗ ನಮ್ಗೆ ಮೊದಲಾಗದೇ ಅವಮಾನ ಸರ್. ಆ ಅವಮಾನಗಳನ್ನ ಯಾವಾಗ ದೃಢವಾಗಿ ತಗೊಂಡು ಅವ್ರು ಏನೇ ಅವಮಾನಗಳನ್ನ ಮಾಡಿದ್ರು ನಮ್ಮ ನಗ್ನಗ್ತಾ ಸ್ವೀಕರಿಸ್ಬೇಕು. ಎಷ್ಟೇ ಜನ ನಮ್ಮನ್ಗೆ ಬೈತಾ ಇದ್ರು ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದಷ್ಟೇ, ಅವ್ನಿಗೆ ಒಳ್ಳೇದು ಮಾಡಲಿ, ಅವ್ನಿಗೆ ಒಳ್ಳೇದು ಮಾಡಲಿ, ಅವ್ನಿಗೆ ಯಾರು ನಮಗೆ ಬೈತಾರೋ ಅವ್ರಿಗೆ ಒಳ್ಳೇದಾಗಲಿ, ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಜಾಸ್ತಿ ಕೊಡಲಿ.
ಓಕೆ,
ಯಾಕಂದರೆ ಅವ್ರು ನಮ್ಮನ್ನು ಬೈತಾ ಇರಬೇಕು, ಆವಾಗಲೇ ನಾವೇನೋ ಒಂದು ಕಡೆ ಮೇಲೆ ಬರೋದಕ್ಕೆ ಸಾಧ್ಯ
ನಾವು ಮೇಲೆ ಹೋಗ್ತೀವಿ ಅಂತ. ಸರ್, ಎಷ್ಟು ಜನ ಇದ್ರು ನೀವು ಆಶ್ರಮ ಶುರು ಮಾಡಿದಾಗ?
ಸರ್. ಸ್ಟಾರ್ಟ್ ಮಾಡಿದಾಗ ಇದೇ ಆಶ್ರಮ ನಾನು ಕ್ಯಾಂಡಲ್ ಹಚ್ಕೊಂಡು ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಇದನ್ನು ಯಾರೂ ನಂಬಲ್ಲ ಅಷ್ಟೇ. ಇಲ್ಲಿ ಇದೇ ಆಶ್ರಮದಲ್ಲಿ ಕರೆಂಟಾಗಿ ಲೈಟು ಕೂಡ ಇರಲಿಲ್ಲ.
ಓಕೆ.
ಆ ಕ್ಯಾಂಡಲ್ ಹಚ್ಕೊಂಡು ಒಬ್ಬರು ಇಬ್ಬರನ್ನ ಇಲ್ಲೇ ಮಂಜುನಾಥ ಹೋಟ್ಲ್ ಅಂತ ಇದೆ ಸೊಂಡೆಗುಪ್ಪದಲ್ಲಿ, ಅಲ್ಲಿ ಹೋಗ್ಬಿಟ್ಟು ಒಂದೆರಡು ಊಟ ಮೂರು ಊಟ ಪಾರ್ಸಲ್ ತೊಗೊಂಡು ಬಂದು ಅವ್ರಿಗೆ ಊಟ ಕೊಡ್ತಾ ಇದೆ.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ಹತ್ರ ಏನೂ ಎಕ್ವಿಪ್ಮೆಂಟ್ಸು ಸರಿಯಾಗಿ ನಾನು ಪ್ರಿಪೇರ್ ಆಗಿರಲಿಲ್ಲ.
ಓಕೆ.
ಈಗ ಎಕ್ಸಾಮ್ ಅಂದರೆ ಹೆಂಗೆ ಸರ್, ಪ್ರಿಪೇರ್ ಆಗಿರ್ತೀವಿ ಎಕ್ಸಾಮ್ ಬರೆಯೋದಕ್ಕೆ. ನಾನು ಇದನ್ನು ಆಶ್ರಮ ಮಾಡ್ಬೇಕಂದ್ರೆ ಪ್ರಿಪೇರ್ ಆಗಿ ಬಂದವನಲ್ಲ, ಸೇವೆ ಮಾಡಬೇಕನ್ನೋ ಒಂದು ದೃಢ ಸಂಕಲ್ಪ ಇತ್ತು ನನ್ನ ಹತ್ರ.
ಆಶ್ರಮ ಮಾಡೋದು. ಓಕೆ,
ಆ ದೃಢ ಸಂಕಲ್ಪ, ಆ ನಿಷ್ಠೆ, ಆ ಪ್ರಾಮಾಣಿಕತೆ, ಆ ನ್ಯಾಲಿಗೆ ನನ್ನನ್ನು ಈ ಮಟ್ಟಕ್ಕೆ ಕರ್ಕೊಬಂದಿದೆ ಇವತ್ತು. ಯಾವತ್ತು ಅದರಿಂದ ಏನೋ ಉಪಯೋಗ ಆಗಬೇಕು, ನಾನು ಏನೋ ಮಾಡಬೇಕು, ಅದರಿಂದ ನಾನು ಏನೋ ಚೆನ್ನಾಗಿರಬೇಕು, ನಾನು ಅದನ್ನು ಉಪಯೋಗ ಮಾಡ್ಕೊಂಡು ಎಲ್ಲೋ ಹೋಗಬೇಕು ಅಂತ ಯೋಚನೆ ಮಾಡಿದ್ರೆ ಅದು ಜಾಸ್ತಿ ದಿನ ನಮ್ಮ ಹತ್ರ ನಿಲ್ಲಲ್ಲ, ನಾವು ಕ್ಷಣಿಕವಾಗಿಬಿಡ್ತೀವಿ.
ನಿಜ. ಓಕೆ, ಖಂಡಿತ ಖಂಡಿತ, ಅದು
ಸೊ ನಾವು ಏನಂದರೆ ನಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗೋ ರೀತಿಲಿ ಬದುಕಬೇಕು ಅಂತ ಯೋಚನೆ ಮಾಡಿದ್ರೆ ನಾವು ಯಾರ ಹತ್ರ ಹೋಗೋ ಅಗತ್ಯ ಇಲ್ಲ, ಎಲ್ಲ ನಮ್ಮ ಹತ್ರಕ್ಕೆ ಬರುತ್ತೆ ಸರ್.
ನಿಜ.
ಅದಕ್ಕೆ ಒಂದು ಉದಾಹರಣೆ ಅಂದರೆ ನಾನೇ ಸರ್. ಇವತ್ತು ನಾ ಇಷ್ಟು ಜನ ನೂರ ಮೂವತ್ತು ಜನ ನಾನು ನೋಡ್ಕೊತಾ ಇರ್ಬೋದು, ನನಗೆ ನೂರ ಮೂವತ್ತು ಜನ ಜಾಸ್ತಿ ಅನ್ನಿಸ್ತಾನೇ ಇಲ್ಲ, ನನಗೆ ನನಗೆ ತೂಕನೂ ಅನ್ನಿಸ್ತಾ ಇಲ್ಲ ಸರ್. ನನಗೆ ಒಂದು ಮನೇಲಿ ಒಂದು ಮಗು ನೋಡ್ಕೊಂಡಂಗಿದೆ ನೂರ ಮೂವತ್ತು ಜನರನ್ನ.
ನಾನು ಅದನ್ನೇ ಕೇಳೋಣ ಅಂತ ಅನ್ಕೊಂಡೆ, ಒಂದು ಮನೇಲಿ ಇಂಥವ್ರನ್ನ ಒಬ್ರನ್ನ ಸಾಕೋದೇ ಕಷ್ಟ ಅಂತ ಅನ್ಕೊಂಡೆ ಈ ರೀತಿಯಾದ ಆಶ್ರಮಗಳಿಗೆ ಕಳಿಸ್ತಾರೆ.
ಹ್ಞೂ
ಮನುಷ್ಯನ ಜೀವನ ಅಂದ್ರೆ ಒಂದು ಸೈಕಲ್ಲೇ ಅದು. ಮಗು ಆಗ್ತಾನೆ ಮತ್ತೆ ಮಗು ಆಗೇ ಸಾಯ್ತಾನೆ ಅಲ್ವಾ?
ಹೌದು ಹೌದು
ಈಗ ರುದ್ರ ನೋಡ್ಕೊಳ್ಳೋದಂದ್ರೆ ನೀವು ಹೇಳ್ದಂಗೆ ಮಕ್ಕಳನ್ನ ಸಾಕೋದೆ.
ಹೌದು
ಸೊ ಅವ್ರು ಒಂದೊಂದ್ಸರಿ ತುಂಬಾ ಕೋಪ ಮಾಡ್ಕೋತಾರೆ, ಒಂದ್ಸರಿ ಊಟನೇ ಮಾಡಲ್ಲ, ಒಂದ್ಸರಿ ಖುಷಿಯಾಗಿರ್ತಾರೆ, ಕೆಲವೊಂದ್ಸರಿ ಬೇಡ ಅಂದ್ರೂ ಮಾತಾಡ್ತಾನೆ ಇರ್ತಾರೆ.
ಹೌದು
ಅಂದ್ರೆ ಅವ್ರವ್ರ ಮನಸ್ಥಿತಿಗಳು ಬದಲಾಗ್ತಾ ಇರುತ್ತೆ ಕ್ಷಣ ಕ್ಷಣಕ್ಕೂ.
ಹೌದು ಹೌದು ಸರ್.
ಸೊ ನಿಮ್ಗೆ ಹೆಂಗೆ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದು?
ಅದನ್ನು ತಾಳ್ಮೆ ಸರ್. ಈ ತಾಳ್ಮೆ ಅನ್ನೋದು ತುಂಬ ಬೇಕಾಗುತ್ತೆ ಸರ್. ತಾಳ್ಮೆ ಇಲ್ಲದೆ ಹೋದರೆ ಅಥವಾ ಒಂದು ಶಾರ್ಟ್ ಟೆಂಪರ್ ಆಗಿದ್ದರೆ ಅಥವಾ ಏನೋ ಒಂದು ನಾನು ಮಾಡಬೇಕು, ಒಂದು ನೂರು ಜನಕ್ಕೆ ಊಟ ಕೊಡಬೇಕು, ನಾನು ಹೊರಗಡೆ ಜೈ ಅನ್ಸ್ಕೋಬೇಕು ಅನ್ನಂಗಿದ್ರೆ ಅದು ನಡೆಯಲ್ಲ. ತಾಳ್ಮೆ ಅನ್ನೋದು ತಾಳ್ಮೆ ಅನ್ನೋದು ಎಷ್ಟರ ಮಟ್ಟಿಗೆ ನಮ್ಮಲ್ಲಿ ಬೇರೂರಿರುತ್ತೋ ಅಷ್ಟು ಚೆನ್ನಾಗಿ ಇವ್ರನ್ನ ನೋಡ್ಕೊಳ್ಬೋದು.
ಹ್ಮ್ ಹ್ಮ್
ಆಮೇಲೆ ಮುಖ್ಯವಾಗಿ ನಾನು ಇಷ್ಟು ಜನರನ್ನ ಪೋಷಣೆ ಮಾಡ್ತಾ ಇದ್ದೀನಿ ಅಂದರೆ ಸ್ವಾಮಿ ನೆಲೆಸಿದ್ದಾರೆ ಸರ್. ಪ್ರತಿಯೊಬ್ಬರಿಗೂ ಆ ರೀತಿ ಆಗದಂಗೆ, ಆ ರೀತಿ ಮಾಡ್ದಂಗೆ ಅವರೇ ಬುದ್ಧಿಯನ್ನು ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಅವ್ರಿಗೆ ಶಾಂತ ರೀತಿಯಲ್ಲಿ ಅವ್ರನ್ನ ನೋಡ್ಕೊಳ್ತಾ ಇದ್ದಾರೆ. ಈಗ ನನಗನ್ನಿಸ್ದಂಗೆ
ಓಕೆ, ಯಾಕಂದ್ರೆ ನೋಡ್ತಾ ಇದ್ದೆ ಇಲ್ಲಿ ಕೆಲವೊಂದ್ಸರಿ ಇವರು ಇದ್ದಾರೆ, ಏನೋ ಮಾನಸಿಕವಾಗಿ ತೊಂದರೆಗೊಳಗಾಗುವಂಥವ್ರು ಇದ್ದಾರೆ ಇಲ್ಲಿ.
ಹದಿನೈದು ಇಪ್ಪತ್ತು ಜನ ಇದ್ದಾರೆ. ನನಗನ್ಸಿರೋದು ಸರ್, ಅವರಷ್ಟು ಒಳ್ಳೆಯವ್ರು ಮತ್ತೊಬ್ರಿಲ್ಲ ಸರ್. ಸರ್ ಮಾನಸಿಕ ಅಸ್ವಸ್ಥರು, ಮೆಂಟಲಿ ಅಪ್ಸೆಟೆಡ್ಗಳು ಅಥವಾ ಹುಚ್ಚರು ಅಂತ ನಾವೇನು ಹೇಳ್ತೀವಲ್ಲ, ಅವರಷ್ಟು ಒಳ್ಳೆಯವರು ಈ ಪ್ರಪಂಚದಲ್ಲಿ ಮತ್ತೊಬ್ರಿಲ್ಲ.
ಹ್ಮ್ ಹ್ಮ್
ನಾವೆಲ್ಲ ಇದೀವಲ್ಲ, ಎಲ್ಲ ಸರಿಯಾಗಿರೋರು, ಮಾನಸಿಕವಾಗಿ ಎಲ್ಲ ದೃಢವಾಗಿರುವವರು, ಎಲ್ಲ ಆಲೋಚನೆ ಮಾಡೋಂಥ ಶಕ್ತಿ ಇರೋರು, ನಮ್ಮಂಥ ವರ್ಷ್ಟು ಜನ ಮತ್ತೊಬ್ರಿಲ್ಲ ಸರ್.
ಸರಿಯಾಗಿರೋರೇ ಹುಚ್ಚರು ಅಂತೀರಿ.
ಯಾಕೆ ಅಂದರೆ
ಸೊ ಅಂದ್ರೆ ನೀವ್ ಹೇಳ್ತಾ ಇರೋದು ನಾವು ಹುಚ್ಚರಂತ ಕರಿತಾ ಇದ್ದೀರಲ್ವಾ, ಅವರೆಲ್ಲ ನಾವೇ ಹುಚ್ಚರು, ಅವ್ರು ಸರಿಯಾಗಿದ್ದೀರಿ ಅಂತ.
ನಾವು ಸತ್ಯ, ಇದು ಇದು ಸತ್ಯ, ನಾನು ಟ್ರೂ, ನಾನು ಕಂಡಂಥ ಸತ್ಯ.
ಓಕೆ.
ಇವತ್ತು ನಮ್ಮಲ್ಲಿ ಇರೋ ಒಂದು ಇಪ್ಪತ್ತು ಜನ ಮೆಂಟಲಿ ಅಪ್ಸೆಟೆಡ್ಗಳು, ಅವ್ರು ನಾವು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತಾರೆ, ಈ ರೀತಿ ಇರೋ ಒಂದು ಆ ರೀತಿ ಇರ್ತಾರೆ.
ಹ್ಮ್ ಹ್ಮ್
ಆದರೆ ನಾವು ಬುದ್ಧಿವಂತರು ನಾವು ಇರ್ತೀವಲ್ಲ, ನಾವೇನಾರು ಅವ್ರಿಗೆ ಹೇಳಿದ್ರೆ ನಿನ್ನ ಮಾತು ನಾನು ಯಾಕೆ ಕೇಳ್ಬೇಕು, ನಾನು ಕೋಟಿಗೆ ಬದುಕಿದ್ದೆ ಅಂತಾರೆ. ಅಂದರೆ
ಸಿ ಬಹುಶಃ ನನಗೆ ಅನ್ಸುತ್ತೆ ಬದುಕಿನ ರುಚಿನ ಹೀಗೆ ಕಾಣ್ಬೋದಾ ನಾವು ಅಂತ ಅನ್ಸುತ್ತೆ ನನಗೆ. ಬಟ್ ನೀವೊಂದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಲ್ವಾ ಸರ್, ಅದು ಬಹಳ ಮುಖ್ಯ ಆಗುತ್ತೆ. ಬಟ್ ಹೇಗೆ ಇದು ಸರಿ ಅಂದ್ರೆ ಒಂದು ಕಡೆಗೆ ನಾವು ಸೇವೆ ಮಾಡಬೇಕು ಅನ್ನೋದು ನೀವು ಹೇಳಿದಾಗ ಮನಸ್ಸು ವಿಶಾಲವಾಗಿರ್ಬೇಕು, ದೃಢವಾಗಿರ್ಬೇಕು, ಇದೆಲ್ಲ ಒಂದು ಭಾಗ ಆಗುತ್ತೆ. ಈಗ ವ್ಯಕ್ತಿ ಸರಿಯಾಗೇ ಇರ್ತಾನೆ ಅಥವಾ ಆರೋಗ್ಯವಾಗಿರ್ತಾರೆ ಅಂತ ಅನ್ನೋಕ್ಕಾಗಲ್ಲ. ಕೆಲವೊಂದ್ಸಾರಿ ಅವ್ರ ಆಕ್ಸಿಡೆಂಟ್ ಆಗುತ್ತೆ ಅಥವಾ ಅವ್ರಿಗೇನೋ ರೋಗ ಇರುತ್ತೆ, ಅದು ನೋಡೋದಕ್ಕೆ ನಮ್ಗೊಂಥರ ಮುಜುಗರ ಆಗುತ್ತೆ, ಒಂಥರ ಬಿಭತ್ಸ ಅಂತ ನಾವು ಹೇಳ್ತೀವಿ, ಆ ಥರ ಅಸಹ್ಯ ಪಟ್ಕೊಳ್ಳುವಂಥ ಒಂದು ಸನ್ನಿವೇಶದಲ್ಲೂ ಇರ್ತಾರೆ. ಅವ್ರನ್ನ ಕೂಡ ನಾವು ಯಾವೊಂದು ಮನಸ್ಥಿತಿಯಿಂದ ಹೇಗೆ ಅದನ್ನೆಲ್ಲ ಹ್ಯಾಂಡಲ್ ಮಾಡ್ತೀರಿ?
ಈಗ ಸರ್, ಈಗ ನಾವು ತಾಯಿ, ಈಗ ಒಂದು ಉದಾಹರಣೆಗೆ ತಾಯಿಗೆ ತನ್ನ ಮಗುನ ನೋಡಿದ್ರೆ ಏನು ಅನ್ಸುತ್ತೆ? ಅದು ಏನಾದರೂ ಮಾಡಲಿ, ಗಲೀಜು ಮಾಡಲಿ, ಇನ್ನೊಂದು ಮಾಡಲಿ, ಮತ್ತೊಂದು ಮಾಡಲಿ, ಅಸಹ್ಯ ಅನ್ಸುತ್ತಾ? ಅನ್ಸಲ್ಲ ಅಲ್ವಾ? ಹಾಗೆ ನಾವು ಈ ಒಂದು ತಾಯಿ ಸ್ಥಾನದಲ್ಲಿ ನಿಂತ್ಬಿಟ್ಟಿದ್ದೀವಿ ಇವಾಗ. ಅಂದರೆ ನಾವು ಅವ್ರಿಗೆ, ಅವರು ನಮ್ಮ ತಂದೆ ತಾಯಿ ಸ್ಥಾನದಲ್ಲೇ ಇರ್ಬೋದು, ಬಟ್ ಅವ್ರನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ನಾವು ಒಂಥರ ತಾಯಿ ಥರ, ನಾವು ಅವ್ರು ನಮ್ಮ ಮಕ್ಕಳ ಥರ, ನಮ್ಮ ಸ್ನೇಹಿತರ ಥರ, ಬಂಧುಗಳ ಥರ, ಬಳಗ, ಆ ಥರ ನಾವು ಒಂದು ಫೀಲಲ್ಲಿ ನೋಡೋದ್ರಿಂದ ಅವ್ರು ಗಲೀಜು ಮಾಡಲಿ, ಮಾತಾಡಲಿ, ಅದು ಯಾವುದ್ರೂ ಅರಿವು ನಮ್ಗೆ ಆಗೋದಿಲ್ಲ. ನಾವು ದೇವ್ರ ಜಪ ಮಾಡ್ಕೊಂಡು ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ.
ಓಕೆ.
ನಾವೇನೇ ಮಾಡಿದ್ರು ದೇವ್ರಿಗೆ ಒಪ್ಪಿಸ್ಬಿಡ್ತೀವಿ ಸರ್. ಈಗ ಜನರಿಗೆ ಒಪ್ಪಿಸ್ಕೊಟ್ಟು ನಾವೇನಾದ್ರು ಮಾಡೋದನ್ನ ಜನರಿಗೆ ಹೇಳ್ಬಿಟ್ರೆ ಅವರು ನಂಬಕ್ಕೆ ರೆಡಿ ಇಲ್ಲ. ಈಗ ನೋಡಿ ಉದಾಹರಣೆಗೆ ಈ ರುದ್ರಾಕ್ಷಿ ಮಾಲೆ, ಈಗ ಇಷ್ಟೊಂದು ರುದ್ರಾಕ್ಷಿ ಮಾಲೆ ಈ ಜನಸ್ನೇಹಿ ಯೋಗೇಶ್ ಆಶ್ರಮ ನಡೆಸ್ತವ್ರೆ, ಈ ರುದ್ರಾಕ್ಷಿ ಮಾಲೆ ಎಲ್ಲ ಇಷ್ಟೊಂದು ಯಾಕೆ ಹಾಕೊಂಡವ್ರೆ?
ಹಾ. ಹ್ಮ್
ನಾನು ದೇವ್ರ ಮೇಲೆ ಇಟ್ಟಿರುವಂಥ ಅಗಾಧವಾದಂಥ ಪ್ರೀತಿ, ಅಗಾಧವಾದಂಥ ಗೌರವ, ಅಗಾಧವಾದಂಥ ಭಕ್ತಿ ನನ್ನಲ್ಲಿ ನನಗೆ ಆದಂಥ ನನಗೊಂದು ಎನರ್ಜಿ ಕೊಡುತ್ತಿದ್ದು.
ಹ್ಮ್ ಹ್ಮ್ ಓಕೆ. ಸೊ ನಿಮ್ಮ ನಿಮ್ಮ ಒಂದು ಸಮಾಧಾನಕ್ಕೆ ನೀವು ಹಾಕೊಂಡಿದ್ದೀರಿ.
ಯಾರೋ ನೋಡಿ ಅಟ್ರಾಕ್ಟಿವ್ ಆಗಲಿ ಅಂತ ಅಲ್ಲ, ಇದು ನನಗೊಂದು ಎನರ್ಜಿ, ನನಗೊಂದು ಫೀಲ್ ಬರುತ್ತೆ, ನಾನು ಇನ್ನೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ನಾಲ್ಕು ಜನಕ್ಕೆ ಇನ್ನೂ ಸಹಾಯ ಮಾಡಬೇಕು ಅನ್ನೋ ಎನರ್ಜಿನ ನನಗಿದು ತಂದು ಕೊಡ್ತಾ ಇದೆ.
ಓಕೆ ಓಕೆ.
ನನ್ನ ಎಕ್ಸ್ಪೀರಿಯೆನ್ಸ್ ಇದು. ನಾನು ಇದನ್ನು ಹಾಕ್ತಾಯಿದ್ದೀನಿ, ನಾನು ಪ್ರತಿದಿನ ಹಾಕೊಂಡು ಓಡಾಡಲ್ಲ.
ಹ್ಮ್ ಹ್ಮ್
ವಾರದಲ್ಲಿ ಒಂದಿನ ಶನಿವಾರ, ಪ್ರತಿದಿನ ನನ್ನ ಹತ್ರ ಒಳ್ಳೆ ಮಾತಾಡೋಕ್ಕಾಗಲ್ಲ.
ಹ್ಮ್
ವಾರದಲ್ಲಿ ಒಂದಿನ, ಭಗವಂತನ ವಾರದ ದಿನ ನಾನು ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ತಂದ್ರೆ ಇರೋಕ್ಕೆ ಟ್ರೈ ಮಾಡ್ತೀನಿ.
ಸಂತೋಷ ಸರ್, ಸಂತೋಷ. ಇನ್ನು ಸಾಮಾನ್ಯ ನಮಗೆ ಕಾಡೋ ಪ್ರಶ್ನೆ ಅಂತಂದ್ರೆ ಮನಸ್ಸು ಇದೆ, ಧೈರ್ಯ ಇದೆ, ಹುಮ್ಮಸ್ಸಿದೆ, ಎಲ್ಲವೂ ಇದೆ ಸೇವೆ ಮಾಡೋದಕ್ಕೆ, ಬಟ್ ಖರ್ಚು ವೆಚ್ಚ ಹಾಗೇನ್ ಇಲ್ಲಿ ಬರುತ್ತೆ.
ಅದು ಹೌದು
ಸೊ ಹೇಗೆ ನಿಭಾಯಿಸ್ತೀರಿ ಖರ್ಚು ವೆಚ್ಚನೆಲ್ಲ ತಾವು?
ಸರ್. ಖರ್ಚು ವೆಚ್ಚ ಅಂತ ಬಂದಾಗ ನೀವು ನೋಡ್ಕೊಂಡಾಗೆ ಅಥವಾ ನೀವು ತಿಳ್ಕೊಂಡಾಗೆ ಅಥವಾ ನಾನು ಅಂದ್ಕೊಂಡಾಗ ನಡೆಯೋದಲ್ಲ ಇದು.
ಹ್ಮ್ ಹ್ಮ್
ಪ್ರತಿ ತಿಂಗಳು ನಮಗೆ ಒಂಬತ್ತರಿಂದ ಹತ್ತು ಲಕ್ಷ ದುಡ್ಡು ಬೇಕಾಗುತ್ತೆ.
ತಿಂಗಳಿಗೆ ಹತ್ತು ಲಕ್ಷ.
ಹೌದು, ತಿಂಗಳಿಗೆ ತಿಂಗಳಿಗೆ ವಿತ್ ಪ್ರೂಫ್ ವಿತ್ ಬಿಲ್.
ಹ್ಮ್ ಹ್ಮ್.
ಒಂದು ವಾರಕ್ಕೆ ತರಕಾರಿ ಅಂತ ತೊಗೊಂಡ್ರೆ ಐವತ್ತರಿಂದ ಅರವತ್ತು ಸಾವಿರ ತರಕಾರಿ ಬೇಕಾಗುತ್ತೆ.
ಓ,
ಮೆಡಿಷನ್ಸ್ ಅಂತ ಬಂದರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಮೆಡಿಷನ್ಸ್ ಬೇಕಾಗುತ್ತೆ. ಆದರೆ ಸತ್ಯ ಹೇಳಬೇಕು ಅಂದರೆ ಇವತ್ತಿನವರೆಗೂ ಆಶ್ರಮದ ಗೇಟಿಂದ ಆಚೆ ಹೋಗಿ ಒಂದು ರೂಪಾಯಿ ಯಾರ ಹತ್ರ ಕಲೆಕ್ಟ್ ಮಾಡಿಲ್ಲ. ಎಷ್ಟೋ ಮೀಡಿಯಾದಲ್ಲಿ ಹೇಳ್ಬಿಟ್ಟಿದ್ದೀನಿ ಇದನ್ನು.
ಆಶ್ರಮ ನಾವು ಕೇಳ್ಪಟ್ಟಿದ್ದೀವಿ ಅದನ್ನ, ಅದಕ್ಕೆ ಅಂದಿದ್ದು ಒಂದು ಆಶ್ರಮಕ್ಕೆ ಒಂದು ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ಖರ್ಚು ತಗೋ ತೂಗ್ಸುತ್ತೆ ಅಂತಂದ್ರೆ ಲೈಕ್ ಹೆಂಗೆ ಅಂತ.
ಹಾಂ ಹಾಂ ಜನ ಪ್ರೀತಿ ಕೊಡ್ತಾರೆ ಸರ್, ಅಷ್ಟೊಂದು ಮೆಡಿಷನ್ಸ್ ಕಳಿಸ್ಕೊಡ್ತಾರೆ, ರೇಷನ್ಸ್ ಕಳಿಸ್ಕೊಡ್ತಾರೆ, ಅಥವಾ ನಿಮಗೆ ಬೇಕಾಗಿರೋದು ಏನಾದ್ರು ಪ್ರಾಬ್ಲಮ್ ಅಂದರೆ ಧನ ಸಹಾಯ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಸರ್.
ಹಾ ಓಕೆ.
ಈಗ ನಾವೇನಾರ ನನ್ನ ಇರೋ ಹೇಳ್ಬೇಕು ಅಂದರೆ ನಮ್ಮ ಅಪ್ಪ ಅಮ್ಮಂದು ಆಸ್ತಿ ಮಾರೋ ಅಥವಾ ನಾನು ಯಾವುದೋ ಲೋನ್ ತೊಗೊಂಡೋ ಆ ಥರ ಎಲ್ಲ ಏನೂ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ,
ಬಂದಿದ್ರಲ್ಲಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಸಾಲ ಮಾಡಿದ್ದೀನಿ, ಸಾಲ ಇಲ್ಲ ಅಂತ ಏನು ತಿಳ್ಕೊಬೇಡಿ, ಸಾಲ ಇದ್ದೇ ಇರುತ್ತೆ. ಸಾಲ ಕೊಡ್ತೀವಿ, ಸಾಲ ತೊಗೊಳ್ತೀವಿ, ಎಮರ್ಜೆನ್ಸಿ ಆದಾಗ ತೊಗೊಳ್ತೀವಿ, ಇಲ್ಲಾಂದ್ರೆ ಕೊಡ್ತೀವಿ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲವನ್ನ.
ಮತ್ತೆ ಕೊಡ್ತೀರಿ. ಓಕೆ ಓಕೆ.
ಈಗ ಜನ ಕೊಟ್ಟಿದ್ದ ದುಡ್ಡಲ್ಲೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಶ್ರಮ ನಡೆಸ್ತಾ ಇರೋದು. ಈ ನಮ್ಮ ಈ ಬ್ಯಾಕ್ಗ್ರೌಂಡ್ ತೊಗೊಂಡ್ರೆ ನಾವು ಯಾರು ಕೋಟಿಗಿರೋರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾವೇನೂ ಇಲ್ದಲೇ ಝೀರೋ ಇಂದ ಬಂದವರು. ನಾವು ಸಾಯುವಾಗಲೂ ಝೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ನಾನು ಸಮಾಜಕ್ಕೆ ಏನೋ ಒಂದು ಕೊಡುಗೆ ಆಗಿರಬೇಕು, ನಮ್ಮನ್ನು ನೋಡಿ ಯುವಕರು ಕಲಿಬೇಕು. ನಾಲ್ಕು ಜನಕ್ಕೆ ಬೀದಿಲಿ ಮಲಗುವಂಥ ಅನಾಥರಿಗೆ, ಕಷ್ಟದಲ್ಲಿರೋಂಥವ್ರಿಗೆ, ಕೊನೆ ಪಕ್ಷ ಎಲ್ಲರೂ ಕೈ ಬಿಟ್ರು ಅಲ್ಲಿ ಹೋದ್ರೆ ನನಗೆ ಜಾಗ ಸಿಗುತ್ತೆ ಕಣಪ್ಪ, ಅಲ್ಲೋಗಿ ನೆಮ್ಮದಿಯಾಗಿ ಊಟ ಮಾಡಿ ಮಲಗ್ಬೋದು ನಾನು ಅನ್ನೋ ಒಂದು ಧೈರ್ಯ ಮೂಡಿಸ್ಬೇಕು ಅಷ್ಟೆ.
ಅಲ್ವಾ ಅದು? ಓಕೆ ಸರ್, ಈ ಥರದ್ದು ಏನಾದ್ರು ಘಟನೆಗಳು ನಡೆದಿದ್ದುಂಟಾ? ಅಂದ್ರೆ ಈಗ ಎಲ್ಲ ಆರೋಗ್ಯ ಸರಿ ಹೋಗಿ, ಅಂದ್ರೆ ಆರೋಗ್ಯ ಅಂತಂದ್ರೆ ನಾನು ಹೇಳ್ತಿರೋದು ಸಂಬಂಧಗಳ ಆರೋಗ್ಯವೂ ಸರಿ ಹೋಗಿ ಮತ್ತೆ ಅವ್ರ ಮಕ್ಕಳು ಬಂದು ವಾಪಸ್ ಕರ್ಕೊಂಡು ಹೋಗಿದ್ದು ಅಥವಾ ಆಗಿದ್ಯಾ?
ಆಗಿದೆ ಸರ್, ಆಗಿದೆ. ತುಂಬ ಜನರು ಆ ಥರ ಕರ್ಕೊಂಡು ಹೋಗಿದ್ದಾರೆ.
ಅಂದ್ರೆ ಅಂದ್ರೆ ಮನಸ್ಸಿನ ಪರಿವರ್ತನೆ ಆಗಿ
ಒಂದೇನಪ್ಪ ಅಂತ ಪರಿವರ್ತನೆ ಪರಿ ನೀವು ನಾನಾಗಿ ನಾನೇ ಹೇಳಿದ್ರೆ ಅದೇನಾಗ್ತದೆ ಅಂದರೆ ಒಂಥರ ಪಬ್ಲಿಸಿಟಿ ಅನ್ಸ್ಕೋಬೋದೇನೋ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಜಾಗಕ್ಕೆ ಬಂದವರು ಎಷ್ಟೋ ಜನ ಮಾನಸಿಕ ಅಸ್ವಸ್ಥರು ರೆಡಿಯಾಗಿದ್ದಾರೆ, ಸರಿ ಹೋಗಿದ್ದಾರೆ.
ಸರಿ ಹೋಗಿದ್ದಾರೆ. ಹ್ಮ್
ಫಿಸಿಕಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಇದ್ದು ಶೇಕ್ ಆಗ್ತಾ ಇರುತ್ತೆ, ಕೈ ಕಾಲೆಲ್ಲ ಶೇಕ್ ಆಗ್ತಾ ಇರುತ್ತೆ, ಸರಿಯಾಗಿ ಮೆಡಿಸಿನ್ಸ್ ತೊಗೊಂಡಿರಲ್ಲ, ಅಂಥ ವ್ಯಕ್ತಿಗಳು ಚೆನ್ನಾಗಾಗಿದ್ದಾರೆ.
ಹಾ ಹಾ
ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ತಾವು ನೋಡ್ಬೋದು. ಇಲ್ಲಿ ತುಂಬ ಕಷ್ಟದಲ್ಲಿದ್ದು ನಡೆಯೋಕ್ಕೆ ಆಗ್ತಾ ಇಲ್ಲ ಅನ್ನೋ ವ್ಯಕ್ತಿಗಳು ಕೂಡ ರೆಡಿಯಾಗಿ ನಡೆ ಓಡಾಡ್ತಿದ್ದಾರೆ. ಅಂದರೆ ಇದೆಲ್ಲ ಬಂದ್ಬಿಟ್ಟು ಯೋಗೇಶ್ ಪವಾಡ ಅಲ್ಲ, ಅಲ್ಲಿ ಭಗವಂತ ಅಷ್ಟು ಮಟ್ಟಿಗೆ ನೆಲೆ ಊರಿ ಬಂದಂಥ ಕಷ್ಟಗಳನ್ನು ದೂರಪಡಿಸ್ತಾ ಇದ್ದಾರೆ.
ಓಕೆ,
ಸೊ ಅಲ್ಲಿ ಹಂಗಾಗಿ ನನಗೆ ಎಷ್ಟೋ ಜನ ಮನೆಯಿಂದ ಹುಡುಕೊಂಡು ಬಂದು ಕರ್ಕೊಂಡೋಗಿರೋದು ಉಂಟು, ಕರ್ಕೊಂಡು ಹೋಗ್ತಾರೆ.
ವಾಪಸ್ ಕರ್ಕೊಂಡು ಹೋಗಿದ್ದಾರೆ.
ಬಟ್ ಆದರೆ ಕರ್ಕೊಂಡೋಗೋ ಕಾರಣಗಳು ಕೇಳಿದ್ರೆ ನೀವು ಸ್ವಲ್ಪ ಶಾಕು ಆಗ್ತೀರಾ, ಬೇಜಾರು ಆಗ್ತೀರಾ.
ಯಾಕೆ?
ಲಾಸ್ಟ್ ಟೈಮ್ ಒಂದು ಇಂಟರ್ವ್ಯೂಲ್ ಕೂಡ ನಿಮ್ಗೆ ಹೇಳಿದೆ ಅನ್ಸುತ್ತೆ. ಸೊ ಕರ್ಕೊಂಡು ಹೋಗುವಂಥವ್ರು ಯಾರಾಗಿರ್ತಾರೆ ಅಂದರೆ ಒಂದು ಡೆತ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ಇಲ್ಲ ಇನ್ಸೂರೆನ್ಸು ಏನಾದರೂ ಮಾಡಿರ್ತಾರೆ, ಅಥವಾ ಎಫ್ ಡಿ ಗಿಫ್ ಡಿ ಇಟ್ಟಿರ್ತಾರೆ, ಅದಕ್ಕೆ ಸಿಗ್ನೇಚರ್ ಬೇಕಾಗಿರುತ್ತೆ.
ಹ್ಮ್ ಹ್ಮ್ ಅಯ್ಯೋ ದೇವ್ರೇ.
ಆ ಒಂದು ಕಾರಣಕ್ಕೆ ಕರ್ಕೊಂಡು ಹೋಗೋರ ಸಂಖ್ಯೆ ಜಾಸ್ತಿ. ಒಂದು ಟೆನ್ ಪರ್ಸೆಂಟ್ ಮಾತ್ರ ಪ್ರೀತಿಯಿಂದ ನಮ್ಮಪ್ಪ, ನಮ್ಮ ಮಾವ, ನಮ್ಮ ದೊಡ್ಡಪ್ಪ ನಾನು ಕರ್ಕೊಂಡು ಹೋಗ್ತೀನಿ, ಕಷ್ಟ ಆದರೂ ಸಾಕ್ತೀನಿ ಅನ್ನೋರು ಒಂದು ಹತ್ತು ಪರ್ಸೆಂಟ್ ಜನ ಸರ್ ನಾನು ನೋಡ್ದಂಗೆ.
Okay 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 okay. So ಇಲ್ಲಿ ಹೆಂಗೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ನೋಡೋಕ್ ಬಂದ್ರೆ ನಾವು ಮನರಂಜನೆಗೋಸ್ಕರ, ಈಗ ಅವ್ರಿಗೆ ಇಲ್ಲಿ ಎಲ್ಲ ಸವಲತ್ತುಗಳಿದೆ, ಊಟ, ನಿದ್ದೆ, ಔಷಧಿ, ಆರೋಗ್ಯ ಎಲ್ಲವೂ ಇದೆ.
ಸರ್ ನಾವು ಮನೆಯಲ್ಲೂ ಮನೆಯಲ್ಲೂ ಕೂಡ ಇಷ್ಟು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಇಲ್ಲ ನಾವು ನಾವು ಹೇಳ್ಬೇಕಂದ್ರೆ.
ಸೊ ಮನರಂಜನೆ ಅಂದ್ರೆ ಏನ್ ಪ್ಲಾನ್ ಮಾಡ್ತೀರಿ ಅವ್ರಿಗೆ? ಓಕೆ.
ಯಾಕಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಏ ಕಾಪಿ ಮಾಡಮ್ಮ, ಹಾಲು ತಾಬರಮ್ಮ, ಅತ್ತಂಬರಮ್ಮ, ಟೀ ಸೋಪ್ ಇಲ್ಲ, ಸಕ್ಕರೆ ಇಲ್ಲ, ಅದಿಲ್ಲ, ಮದ್ ಆ ಥರ ಟೆನ್ಷನ್ನು ಮನೆಗಳಲ್ಲಿರುತ್ತೆ. ಇಲ್ಲಿ ಯಾವುದೇ ಥರದ ಟೆನ್ಷನ್ ಯಾರಿಗೂ ಇಲ್ಲ. ಬೆಳಗ್ಗೆ ಏಳು ಗಂಟೆ ಎದ್ದ ತಕ್ಷಣ ಬೆಲ್ ಹೊಡೆದಿರ್ತಾರೆ, ಕಾಫಿ ಬರುತ್ತೆ, ಟೀ ಬರುತ್ತೆ. ಭಜನೆ ಆದ ತಕ್ಷಣ ಕಾಫಿ ಕೊಡ್ತೀವಿ.
ಹ್ಮ್ ಹ್ಮ್
ಅದಾದ್ಮೇಲೆ ಒಂದು ಹಾಫ್ ಆನ್ ಅವರ್ಗೆ ಮತ್ತೆ ಟಿಫನ್ ಸಿಗುತ್ತೆ. ಅದಾದಮೇಲೆ ಬಿಸಿನೀರು ಕಾಯ್ತಾ ಇರುತ್ತೆ. ಬಿಸಿನೀರಲ್ಲಿ ಸ್ನಾನ ಮಾಡೋಂಥ ಸ್ನಾನ ಮಾಡ್ಬೋದು, ತಣ್ಣೀರಲ್ಲಿ ಸ್ನಾನ ಮಾಡೋಂಥ ಸ್ನಾನ ಮಾಡ್ಬೋದು.
ಓಕೆ.
ಇನ್ನೂ ಹೊರಗಡೆ ದೇವ್ರನ್ನ ನೋಡ್ಬೇಕು, ನಾನು ದೇವ್ರ ಕೈ ಮುಗಿಬೇಕು ಅಂದ್ರೆ ಎಲ್ಲ ಹೊರಗಡೆ ಹೋಗಂಗಿಲ್ಲ, ಇಲ್ಲೇ ದೇವ್ರಿದ್ದಾರೆ, ನೋಡೋದಕ್ಕೆ ಟಿ ವಿ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕೆಲಸ ಅಂತ ಏನೂ ಕೊಡೋಕ್ಕಾಗಲ್ಲ, ಯಾಕಂದರೆ ಫಿಸಿಕಲಿ ಅವ್ರಿಗೆ ಆ್ಯಕ್ಟಿವ್ ಆಗಿ ಇಲ್ಲದೆ ಇರೋದ್ರಿಂದ ಏನೂ ಕೆಲಸ ಮಾಡೋಕ್ಕಾಗದಿರಂದ್ರೆ ಆರಾಮಾಗಿರ್ತಾರೆ.
ಅದು ಅವ್ರಾಗ ಅವ್ರೇ ಏನ್
ಅವ್ರಿಗಿರ್ತದೆ ಒಬ್ಬೊಬ್ರಿಗೆ, ಕೆಲವ್ರಿಗೆ ನಾನು ಇಲ್ಲಿ ಊಟ ಮಾಡ್ತಾ ಇದ್ದೀನಿ, ಅದಕ್ಕೆ ನನ್ನ ಕೈಲಾದಂಥ ಶಕ್ತಿಯಾಗಿ ನನಗೆ ಎಷ್ಟು ಶಕ್ತಿ ಆಗುತ್ತೆ ಅಷ್ಟು ಕೆಲಸ ನಾನು ಮಾಡಬೇಕು ಅನ್ನೋಂಥವ್ರು ಕೆಲಸ ನಿಭಾಯಿಸ್ಬೋದು.
ಹ್ಮ್ ಮಾಡ್ಬೋದು.
ಏನೋ ಒಂದು ತರಕಾರಿ ಕಟ್ ಮಾಡ್ಬೋದು ಅಥವಾ ಕಸ ಗುಡಿಸ್ಬೋದು.
ಹ್ಮ್ ಹ್ಮ್ ಹೌದು.
ಅವ್ರವ್ರಿಗೆ ಇಚ್ಛೆ ಮನ್ಸಲ್ಲಿ ಬಂದರೆ ಮಾಡ್ಬೋದು, ಬಲವಂತವಾಗಿ ನಾವು ಯಾರನ್ನೂ ಮಾಡಿ ಅಂತ ಹೇಳಲ್ಲ.
ಓಕೆ, ಸೊ ನಿಮ್ಮ ಮುಂದಿನ ಪ್ಲಾನ್ ಏನಿದೆ ಸರ್?
ಸರ್ ಮುಂದಿನ ಯೋಜನೆ ಆಗಿರ್ಬೋದು ಭಾಳ ದೊಡ್ಡದಿದೆ ಸರ್, ಭಾಳ ದೊಡ್ಡದಿದೆ. ಯಾಕಂದರೆ ಈ ಭೂಮಿಗೆ ಬಂದ್ಬಿಟ್ಟಿದ್ದೀವಿ, ಹೋಗೋದಂತೂ ಖಂಡಿತ ಸರ್, ಯಾರು ಶಾಶ್ವತವಾಗಿರಲ್ಲ. ಆಮೇಲೆ ಹೋದ್ಮೇಲೂ ನಮ್ಮನ್ನೇ ಜಾಸ್ತಿ ದಿನ ಯಾರೂ ನೆನಪಲ್ಲಿ ಇಟ್ಕೊಳ್ಳಲ್ಲ. ಸೊ ಈ ಸತ್ಯ ಗೊತ್ತಿದೆ. ನಾವು ಒಂದೇ ಮಾತ್ರ ಹೇಳ್ಬೇಕಂದ್ರೆ ಪ್ರತಿ ಸೆಕೆಂಡು ಪ್ರತಿಯೊಂದು ಕ್ಷಣ ಕೂಡ ನಾವು ಸಾವಿಗೆ ಹತ್ರ ಆಗ್ತಾ ಇದೀವಿ ಅನ್ನೋ ನೆನಪು ನನಗಿದೆ. ಸೊ ಹಾಗಾಗಿ ಮುಂದಿನ ಯೋಜನೆ ಏನಪ್ಪ ಅಂದರೆ, ಈ ಭೂಮಿಗೆ ಬಂದಿದ್ದಕ್ಕೆ ನಾನೊಂದು ಗುರ್ತಂತ ಮಾಡ್ಬೇಕು ಸರ್.
ಓಕೆ,
ಗುರ್ತಂದರೆ ಇಂಥ ಒಂದು ಜಾಗದಲ್ಲಿ ಇಂಥ ಒಬ್ಬ ವ್ಯಕ್ತಿ ಇದ್ದಂತೆ, ಇಂಥ ವ್ಯಕ್ತಿ ಇಂಥ ಅಷ್ಟೊಂದಿಷ್ಟು ಜನಕ್ಕೆ ಏನೋ ಒಂದು ಮಾಡಬೇಕು ಅಂತ ಸಹಾಯ ಮಾಡ್ಬೇಕಂತ ಮಾಡಿದಾರಂತೆ, ಅಲ್ಲಿ ಹೋದ್ರೆ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂತೆ ಅನ್ನೋ ಥರ ನಾವೊಂದು ಗುರುತು ಮಾಡ್ಬೇಕಂತ ಆಸೆ.
ಫೈನಲಿ ನಿಮ್ಮ ಹೆಸರಿಗಿಂತ ನಿಮ್ಮ ಕೆಲಸಗಳು ಕೊನೆಯದಾಗಿ ಮಾತಾಡಿಸ್ಬೇಕು ಅಂತೀರಿ.
ಹಾಂ ಹೌದು, ನಾ ನಾವಂತೂ ಶಾಶ್ವತವಾಗಿರೋದಕ್ಕೆ ಸಾಧ್ಯವೇ ಇಲ್ಲ ಸರ್.
ನಿಜ,
ನಾವು ಮಾಡೋದಂಥ ಕೆಲಸ ಇದೆಯಲ್ಲ ಅದಕ್ಕೆ ಸಾವಿಲ್ಲ.
ಖಂಡಿತ.
ಅದು ಸೂರ್ಯ ಚಂದ್ರ ಇರೋವರೆಗೂ ನಾವು ಮಾಡಿರೋ ಕೆಲಸಕ್ಕೆ ಸಾವಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬಾ ತುಂಬಾ ಸಂತೋಷ ಸರ್. ಬಟ್ ಇಂಥ ಒಂದು ಒಳ್ಳೆ ಕೆಲಸ ನೀವು ಮಾಡ್ತಾ ಇದ್ದೀರಿ. ಆ ಒಳ್ಳೆ ಕೆಲಸ ಮಾಡೋದಕ್ಕೆ ಮನಸ್ಸು, ಶಕ್ತಿ, ಆರೋಗ್ಯ ಎಲ್ಲವೂ ತಮ್ಮದಾಗ್ಲಿ ಅಂತ ಕೇಳ್ತೀನಿ. ಯಾವ ಒಂದು ಕೊನೆ ಮಾತು ಹೇಳಕ್ ಇಷ್ಟಪಡ್ತೀರಿ ಸರ್? ಅಂದ್ರೆ ಇಂಥ ಒಂದು ಆಶ್ರಮಗಳ ಸಂಖ್ಯೆ ಕಡಿಮೆ ಆಗ್ಬೇಕು, ವೃದ್ಧಾಶ್ರಮಕ್ಕೆ ಬರುವಂಥವ್ರ ಸಂಖ್ಯೆ ಕಡಿಮೆ ಆಗ್ಬೇಕು ಅನ್ನುವಂಥದ್ದು ಎಲ್ಲರೂ ಬಯಸುವಂತಹದ್ದೇ, ಇಲ್ಲ ಅಂತ ಅಂತಿಲ್ಲ, ಆದ್ರೂ ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಆಗುವಂತ ಮನಸ್ಥಿತಿಗಳಿಗೆ, ಮನುಷ್ಯರಿಗೆ ಮಾತು ಹೇಳಕ್ ಇಷ್ಟಪಡ್ತೀರಿ?
ಸರ್ ಕಲಿಯುಗ ಸರ್ ಇದು. ಕಲಿಯುಗದಲ್ಲಿ ಪಾಪಿಗಳಿಗೇನೆ ವ್ಯಾಲ್ಯೂ ಜಾಸ್ತಿ, ಒಳ್ಳೆ ಕೆಲಸ ಮಾಡೋರಿಗೆ ತುಂಬ ವ್ಯಾಲ್ಯೂ ಕಮ್ಮಿ ಸರ್. ಒಳ್ಳೆ ಕೆಲಸ ಮಾಡೋರು ಜಾಸ್ತಿ ದಿನ ಬದುಕಲ್ಲ ಅಂತಾರೆ ದೊಡ್ಡವರು ಹೇಳಿರೋ ಮಾತಿದು. ಸೊ ಯಾಕೆ ಈ ಮಾತನ್ನ ನನ್ನ ಬಾಯಿಂದ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ ತಂದೆ ತಾಯಿದಿರ್ನ, ನಮ್ಮ ತಂದೆ ತಾಯಿ ನಮ್ಮನ್ನು ಸಾಕೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟು ಎಷ್ಟು ಅವರು ಜೀವನ ತ್ಯಾಗ ಮಾಡಿ ನಮ್ಗೆ ಅನ್ನ ಹಾಕಿದ್ದಾರೆ.
ಹೌದು.
ಇವತ್ತು ಕೊನೆಗಾಲದಲ್ಲಿ ಅವ್ರು ಇರೋದು ಒಂದು ಆರು ವರ್ಷನೋ ಹತ್ತು ವರ್ಷನೋ, ಹತ್ತು ವರ್ಷ ನಮ್ಮ ಕೈಲಿ ನೋಡ್ಕೊಳಕ್ಕೆ ಹೋಗ್ತಾ ಇಲ್ಲ ಅಂದ್ರೆ ಮತ್ತೆ ನಾವು ಯಾಕೆ ಹುಟ್ಟಬೇಕು ಸರ್, ಅಲ್ವಾ? ಸೊ ಪ್ರತಿಯೊಬ್ಬ ಮಕ್ಳಿಗೆ ಹೇಳೋದೇನೆಂದರೆ, ಕೈ ಮುಗಿದು ಬೇಡ್ಕೊಳ್ತೀನಿ, ಯಾವ ಆಶ್ರಮನೂ ಇರಬಾರ್ದು ಸರ್. ಬೇಕಾದ್ರೆ ಸರ್ಕಾರ ನೋಡಪ್ಪ ಎಲ್ಲರೂ ರೋಡಲ್ಲಿರಲ್ಲ, ಎಲ್ಲರೂ ಮನೇಲಿರ್ತಾರೆ ಅಂದರೆ ನನ್ನ ಆಶ್ರಮನೂ ಕ್ಲೋಸ್ ಮಾಡೋಕೆ ನಾನು ರೆಡಿ.
ಓ
ಹಾಂ ಸರ್, ಖಂಡಿತ ಎಲ್ಲರೂ ಮನೇಲಿರ್ತಾರಪ್ಪ, ನೀನು ಯಾಕೆ ಆಶ್ರಮ ತೆಗ್ದಿದ್ಯಾ, ನೀನು ಯಾಕೆ ಎಲ್ಲರೂ ಮನೆ ಕಳ್ಸೋಣ, ಎಲ್ಲ ರೆಡಿ, ರೋಡಲ್ಲಿ ಯಾರೂ ಮಲಗಿರ್ಬಾರ್ದು, ಎಲ್ಲರನ್ನೂ ಮನೆ ಕಳ್ಸೋಣ, ಎಲ್ಲರೂ ಚೆನ್ನಾಗಿರ್ಬೇಕು, ಆ ಥರದೊಂದು ಆದೇಶ ಸರ್ಕಾರ ಹೊರಡಿಸ್ಲಿ.
ಹ್ಮ್
ಅವತ್ತಿನ ದಿನನೇ ನನ್ನ ಆಶ್ರಮನೂ ನಾನು ಕ್ಲೋಸ್ ಮಾಡ್ತೀನಿ.
ಯಾಕಂದರೆ ಇದಕ್ಕಿಂತ ಹೆಚ್ಚಾಗಿ ಏನು ಹೇಳೋಕ್ಕಾಗಲ್ಲ ಸರ್.
ನಿಜ.
ಯಾಕಂದರೆ ಆಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ, ಆಶ್ರಮದಲ್ಲಿ ಚೆನ್ನಾಗಿ ನೋಡ್ಕೊತಾ ಇದ್ರೆ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ. ಅಂದರೆ ಜನ ಕೊಡ್ತಿರೋದನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳೋರು ಇದ್ದಾರೆ, ಕೆಟ್ಟ ರೀತಿಯಲ್ಲಿ ಬಳಸ್ಕೊಳ್ಳೋರು ಇದ್ದಾರೆ.
ಹೌದು ಹೌದು ಹೌದು.
ಸೊ ನಮಗೆ ಗೊತ್ತು ನಾವೇನು ಅಂತ, ಇನ್ನೊಬ್ರಿಗೆ ಹೇಳಕ್ಕೆ ಪ್ರೂವ್ ಮಾಡೋಕ್ಕೂ ಆಗಲ್ಲ ನಾನು ಒಳ್ಳೆಯವನು ಅಂತ. ಸೊ ಅವರೇ ಡಿಸೈಡ್ ಮಾಡ್ಬೇಕು ನಾವು ಒಳ್ಳೆಯವನ ಕೆಟ್ಟವನ ಅಂತ, ಜನನೇ ಡಿಸೈಡ್ ಮಾಡಬೇಕು.
ನಿಜ ನಿಜ ನಿಜ.
ಅವ್ರು ಡಿಸೈಡ್ ಮಾಡಲಿಲ್ಲ ಅಂದರೂ ಭಗವಂತ ಖಂಡಿತ ಡಿಸೈಡ್ ಮಾಡ್ತಾನೆ ಸರ್, ಅದರಲ್ಲಿ ಏನು ಎರಡು ಮಾತಿಲ್ಲ. ನಾನೇನು ಹೇಳ್ತೀನಿ, ಮಕ್ಕಳಿಗೆ ಸಾಧ್ಯವಾದಷ್ಟು ಸಂಸ್ಕಾರವನ್ನು ಕಲಿಸಿ. ಸಂಸ್ಕಾರ ಬೇಕು ಸರ್. ಯಾಕಂದರೆ ಎಷ್ಟೋ ಜನರು ಮೈಂಡ್ ಹೆಂಗೆ ಫಿಕ್ಸ್ ಆಗ್ಬಿಟ್ಟಿದೆ ಅಂದರೆ, ನನ್ನ ಮಗ ಡಾಕ್ಟ್ರ್ ಓದಬೇಕು, ಇಂಜಿನಿಯರ್ ಓದಬೇಕು, ಕಲೆಕ್ಟರ್ ಆಗಬೇಕು, ಪೊಲೀಸ್ ಆಗಬೇಕು, ಬರೀ ತಲೆಲೆಲ್ಲ ಇದೇ ಇದೆ, ಫಾರಿನ್ಗೆ ಹೋಗ್ಬೇಕು, ಲಕ್ಷ ಸಂಬಳ ತಗೋಬೇಕು, ಎಲ್ಲ ಓಕೆ.
ಹೌದು.
ಅವನಿಗೆ ಸಂಸ್ಕಾರನೇ ಇಲ್ವೇ? ಒಬ್ಬ ಒಬ್ಬ ವ್ಯಕ್ತಿ ಬಂದರೆ ಆ ವ್ಯಕ್ತಿ ಹತ್ರ ಯಾವ ರೀತಿ ಮಾತಾಡಬೇಕು, ಆ ವ್ಯಕ್ತಿಗೆ ಏನು ಗೌರವ ಕೊಡಬೇಕು, ಅದೇ ಗೊತ್ತಿಲ್ಲ ಅಂದಮೇಲೆ ಅವ್ನಿಗೆ ಏನು ಎಜುಕೇಷನ್ ಬಂದರೆ ಏನು, ಎಷ್ಟು ಲಕ್ಷ ಸಂಬಳ ಇದ್ರೇನು.
ನಿಜ.
ಇವತ್ತು ನಾನು ಏಳನೇ ಕ್ಲಾಸ್ ಫೇಲು, ನಾನು ಸೈನ್ ಹಾಕೋದು ಬಿಟ್ಟರೆ ಬೇರೆ ಏನು ನನಗೆ ಅಷ್ಟು ಬರಲ್ಲ ಅಂತಂದರೆ ನಾನು ಇಷ್ಟು ಜನರ ಹೃದಯ ಗೆದ್ದಿದ್ದೀನಿ ಅಥವಾ ಹೃದಯ ಗೆಲ್ತಿದ್ದೀನಿ ಅಂದರೆ ಕಾರಣ ಏನು ಅಂದರೆ ನಮ್ಮಪ್ಪ ನಮ್ಮಮ್ಮ ಕಲಿಸ್ಕೊಟ್ಟಂಥ ಒಂದು ಸಣ್ಣ ಸಂಸ್ಕಾರ.
ಹ್ಮ್ ಹ್ಮ್. ಖಂಡಿತ ಖಂಡಿತ.
ಯಾರು ಯಾರ ಹತ್ರ ಯಾವ ರೀತಿ ನಡ್ಕೋಬೇಕು, ಯಾರ ಹತ್ರ ಯಾವ ರೀತಿ ನಾವು ಮಾತಾಡಬೇಕು. ಈಗ ನಾವು ಅಷ್ಟಿಲ್ಲದೆ ಹೋಗಿದ್ರೆ ಇಷ್ಟು ಜನರನ್ನ ನಾವು ನೋಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಸರ್.
ಅಲ್ವಾ?
ಸೊ ಪ್ರತಿಯೊಬ್ಬ ಮಗುಗೆ ಸಂಸ್ಕಾರ ಅನ್ನೋದು ಭಾಳ ಮುಖ್ಯ. ಅದು ಯಾವುದೇ ಧರ್ಮ ಆಗಿರಲಿ, ಯಾರೇ ಆಗಿರಲಿ, ಫಸ್ಟು ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕು. ಎಜುಕೇಷನ್ ಒಂದು ಟೆಂತ್ ಓದಿರೋನು ಕೂಡ ಏನೇನೋ ಆಗ್ಬಿಟ್ಟಿದ್ದಾರೆ ನಾನು ನೋಡ್ದಂಗೆ. ಸೊ ಓದದೇ ಇರೋನು ಕೂಡ ಇವತ್ತು ಓದದೇ ಇರೋನು ಇನ್ನೂರು ಮುನ್ನೂರು ಜನಕ್ಕೆ ಕೆಲಸ ಕೊಡ್ತಾನೆ.
ಖಂಡಿತ. ನಿಜ.
ಸಿಕ್ಕಾಪಟ್ಟೆ ಓದಿರ್ತಾರೆ, ಅವ್ರಿಗೆ ನಾಲೆಜೇ ಇರಲ್ಲ ಸರ್.
ಇದೆ ಇದೆ ಇದೆ. ಎಲ್ಲವೂ ಸಾಧ್ಯ ಇವತ್ತಿನ ದಿನದಲ್ಲಿ.
ಸಾಮಾನ್ಯವಾಗಿ ಒಂದು ನಾವು ಹಿಂಗೆ ತಂದು ರೋಡಲ್ಲಿ ಬಿಟ್ಟರೆ ಅವ್ನು ಈ ರೋಡಿಂದ ಮತ್ತೆ ಎಂಡ್ ರೋಡ್ಗೆ ಹೆಂಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದೇ ಗೊತ್ತಿರಲ್ಲ. ಆ ಥರ ವ್ಯಕ್ತಿತ್ವ ಮನಸ್ಥಿತಿ ಇರುತ್ತದೆ.
ಹೌದು.
ಅಂದರೆ ನನ್ನ ಪ್ರಕಾರ ಏನಂದರೆ ಸಂಸ್ಕಾರವನ್ನು ಕಲಿಸ್ಬೇಕು ಮಕ್ಕಳಿಗೆ. ಆದಷ್ಟು ತಂದೆ ತಾಯಿ ಬಗ್ಗೆ, ತಾತ ಅಜ್ಜಿ ಬಗ್ಗೆ ಒಲವು ಮೂಡೋ ರೀತಿ ನಾವು ಮಾಡಬೇಕು. ಆವಾಗ ಬೀದಿಯಲ್ಲಿ ಮಲಗೋರ ಸಂಖ್ಯೆ ಕಾಲಕ್ರಮೇಣ ಕಮ್ಮಿ ಆಗುತ್ತೆ, ಸಡನ್ನಾಗಿ ಕಮ್ಮಿ ಆಗುತ್ತೆ ಅಂತ ಹೇಳಂಗಿಲ್ಲ.
ಖಂಡಿತ. ನಿಜ ನಿಜ. ಅದು ಆಗ್ಲಿ ಸರ್, ಭಗವಂತ ನಿಮ್ಗೆ ಇನ್ನೂ ಆ ಶಕ್ತಿ ಕೊಡ್ಲಿ ಹೆಚ್ಚಿನದಾಗಿ. ನಾನು ನೋಡ್ತಾ ಇದ್ದೀನಿ, ಬರೀ ನೀವಷ್ಟೇ ಇಲ್ಲ, ನಿಮ್ಮ ಕುಟುಂಬ ಜೊತೆಗೆ ನಿಮ್ಮ ಇಡೀ ತಂಡ ಹಾಗೆ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ಸೊ ಇಲ್ಲಿ ಎಲ್ಲರೂ ನಮ್ಮೂರು ಅಂತ ಅನ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಬಟ್ ನೀವು ಹೇಳ್ದಂಗೆ ಅವ್ರ ಸಂಖ್ಯೆ ಕಡಿಮೆ ಆಗಲಿ, ಆದರೂ ಆ ಮಾಡುವಂಥ ಸೇವೆ ಏನಿದೆ ಅದಿನ್ನೂ ಹೆಚ್ಚಾಗಲಿ, ಇನ್ನೂ ಶಕ್ತಿ ಕೊಡಲಿ ಭಗವಂತ.
Thank you sir.
ಆ ಒಂದು ಖರ್ಚು ವೆಚ್ಚಗಳ ಒಂದು ವಿಚಾರದಲ್ಲಿ ಇನ್ನೂ ಶಕ್ತಿ ಸಾಕಷ್ಟು ಜನರಿಂದ ಇನ್ನೂ ಬರಲಿ ಅಂತ ಕೇಳ್ಕೊತೀನಿ ಸರ್.
ಈಗ ಸರ್ ಖಂಡಿತ, ಯಾಕೆಂದರೆ Thank you sir.
ತುಂಬ ತುಂಬ ಸಂತೋಷ.
Karnataka ಜನರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ದಯಮಾಡಿ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಯಾಕಂದರೆ ಬಡವ್ರ ಪರ ನಿಲ್ಲೋರಿಗೆ ಯಾವಾಗಲೂ ನಾವು ಶಕ್ತಿ ಕೊಡಬೇಕು, ಸ್ಫೂರ್ತಿ ಆಗಬೇಕು, ಅಥವಾ ನಾವು ಅವ್ರಿಗೆ ಇನ್ನೂ ಅನೇಕ ಕೆಲಸಗಳನ್ನ ಮಾಡೋದಕ್ಕೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು. ತುಂಬ ಖುಷಿ ಆಗುತ್ತೆ ಒಬ್ಬ ಸಣ್ಣ ಸೇವಕನನ್ನು ಗುರುತಿಸಿ ನೀವು ಇಲ್ಲಿವರೆಗೂ ಬಂದಿದ್ದೀರಿ.
ಅಯ್ಯೋ, ನಾವು ಸಣ್ಣ ಸೇವಕ ಅಂತ ಅನ್ನೋಕ್ಕಾಗೋದೇ ಇಲ್ಲ ಸರ್.
<laughs> Thank you.
ನೀವು ಹೇಳ್ದಂಗೆನೆ ಕೆಲಸ ಚಿಕ್ಕದಂತ ಕಾಣಿಸಿದ್ರು ಅದರ ಆಳ ತುಂಬಾ ದೊಡ್ಡದಿದೆ. ನಾವು ನೋಡ್ತಾ ಇದ್ದೀವಿ ಇಲ್ಲಿ ಇವತ್ತು ಒಂದು ಮನೇಲಿ ನಾವು ಒಂದು ನಾಲ್ಕು ಜನ ಇದ್ದೀವಿ ಅಂದ್ರೆ ತಿಂಗಳ ರೇಷನ್ ಬಿಲ್ ನೋಡ್ತೀವಿ ಎಷ್ಟಾಯ್ತು, ಒಬ್ರು ಬಂದ್ರೆ ಇನ್ನೆಷ್ಟು ಜಾಸ್ತಿ ಆಗುತ್ತೆ ಅಂತ.
ಹೌದು ಹೌದು,
ಹತ್ತು ಲಕ್ಷ ತಿಂಗಳಿಗೆ ತೂಗಿಸ್ತಾ ಇದ್ದೀರಿ ಅಂದ್ರೆ ಬಹುಶಃ ನಾನು ಹೆಚ್ಚೇನು ಹೇಳ್ಬೇಕಾಗಿಲ್ಲ
ಆದರೆ ಸಮಾಜಕ್ಕೆ ನಮ್ಮಂಥ ಯುವಕರ ಅವಶ್ಯಕತೆನೇ ಇಲ್ಲ ಸರ್. ಅಲ್ಲ, ಸತ್ಯ ಇದು, ಟ್ರೂ. ಇದು ಕೋಪ ಬಂದರು ಅಥವಾ ಬೇಜಾರಾದರೂ ಇದು ಸತ್ಯ.
ಅಲ್ವಾ? ನಿಜ
ಯಾಕೆ ಅಂತ ಹೇಳಿದ್ರೆ, ಇಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಮುಂದಾಗುವಂಥ ನಮ್ಗಳಿಗೆ ಬರುವಂಥ ಕಷ್ಟ ಇದೆಯಲ್ಲ, ಅದು ಯಾರಿಗೂ ಬೇಡ, ಯಾವ ಶತ್ರುಗೂ ಬೇಡ. ಬರೀ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ ಒಳ್ಳೆ ಸಾಂಗ್ ಹಾಕಿ ಒಳ್ಳೆ ಎಡಿಟ್ ಮಾಡಿದ ವಿಡಿಯೋ ಬಿಟ್ಟ ತಕ್ಷಣ ಸೂಪರ್ ಯೋಗೇಶು ಆ ಥರದ್ದಷ್ಟೇ ನೋಡೋದಲ್ಲ, ಅದ್ರ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ವರ್ಕು, ಅದರಲ್ಲಿ ಹಿಂದೆಗಡೆ ಇರುವಂಥ ಕಷ್ಟ, ನೋವು ಅದು ಅನುಭವಿಸೋರ್ಗಷ್ಟೇ ಗೊತ್ತು. ಪ್ರತಿದಿನ ನಾವೆಷ್ಟು ವೇದನೆ ಪಡ್ತೀವಿ, ಎಷ್ಟು ಕಷ್ಟಪಡ್ತೀವಿ, ಒಂದು ತುತ್ತು ಅನ್ನ ತಿನ್ನೋಕೆ ನಾವು ಎಷ್ಟು ನೋವು ಅನುಭವಿಸ್ತೀವಿ ಅನ್ನೋದು ನಮಗಷ್ಟೇ ಗೊತ್ತು.
ನಿಜ,
ಈಗ ನಮ್ಮ ಆಶ್ರಮದಲ್ಲಿ ಹೊಟ್ಟೆ ತುಂಬ ಊಟ ಇರ್ಬೋದು, ಮೈ ತುಂಬ ಬಟ್ಟೆ ಇರ್ಬೋದು, ಎಲ್ಲ ಇರ್ಬೋದು. ಅದನ್ನು ತಿನ್ನೋದಕ್ಕೆ ನಮಗೆ ಟೈಮ್ ಇರೋದಿಲ್ಲ, ನಮಗೆ ಅದರ ಏನು ಹೇಳೋದು ಗೊತ್ತಾಗೋದಿಲ್ಲ, ತುಂಬ ಬೇಜಾರಾಗುತ್ತೆ.
ಹೌದು.
ಯಾಕೆ ನಾನು ಸಮಾಜಕ್ಕೆ ನಮ್ಮಂಥವ್ರು ಯುವಕರು ಬೇಡ ಅಂತ ಅಂದರೆ, ಇಷ್ಟು ಒಳ್ಳೆ ಕೆಲಸ ಮಾಡೋಂಥವ್ರನ್ನ ಪ್ರೋತ್ಸಾಹ ಕೊಡೋರ್ಗಿಂತನೂ ದ್ವೇಷ ಮಾಡೋಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಏ ಅವ್ನಿಗೆ ಯಾಕೆ ನಾವು ಹೆಲ್ಪ್ ಮಾಡಬೇಕು, ಅವ್ನು ಹೆಲ್ಪ್ ಮಾಡಿದ್ರೆ ಬೆಳೆದ್ಬಿಡ್ತಾನೆ, ಆಮೇಲೆ ಬೇಜಾನ್ ದುಡ್ಡು ಮಾಡ್ಬಿಟ್ಟು ಅನ್ಕೊರು.
ಹ್ಮ್ ಹ್ಮ್
ಈಗ ನಿಮ್ಗೆ ಒಳ್ಳೆ ಮನ್ಸಿರುತ್ತೆ, ನೀವಂತೀರಿ ಯೋಗೇಶ್ ಹತ್ರ ಹೋಗಿ ಬರ್ಬೇಕ್ರಿ ಇವತ್ತು, ಯೋಗೇಶ್ ಏನೋ ಪಾಪ ನೂರು ಜನ ಸಾಕ್ತಾ ಇದ್ದಾರೆ, ಊಟ ಕೊಡ್ತಾ ಇದ್ದಾರೆ, ಅವ್ರಿಗೆ ನನ್ನ ಕೈಲಾಗಿದ್ದೇನೋ ದುಡ್ದಿದ್ರಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕಂದ್ರೆ ನಿಮ್ಗೆ ಒಳ್ಳೆ ಮನ್ಸಿದೆ ಹೆಲ್ಪ್ ಮಾಡೋಕ್ಕೆ.
ಓಕೆ ಓಕೆ ಹ್ಮ್ ಹ್ಮ್
ಪಕ್ಕದಲ್ಲಿರೋನು ಬರ್ತಾನೆ, ಏಯ್ ಅವ್ರೇನು ಊಟ ಇಲ್ಲದೆ ಮಲ್ಕೊಂತಾರೆ ಹಂಗೆ, ಅವ್ರಿಗೆಲ್ಲ ಬೇಜಾನ್ ಬರ್ತದೆ ಕಣಯ್ಯ, ನಿನಗೆ ಫಸ್ಟು ನಿಂದು ನೋಡ್ಕೋ.
ಸೊ ಅದೊಂಥರ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದು ಆ ಥರದ ಮಾತುಗಳು ಬರ್ತಾ ಇರುತ್ತೆ.
ಯಾಕೆ ಈ ಮಾತು ಹೇಳಿದೆ ಅಂದರೆ, ಸಹಾಯ ಮಾಡೋಕ್ಕೆ ನಮ್ಮ ಕೈಲಿ ಆಗಲ್ಲ ಅಂದರು ಸಹಾಯ ಮಾಡೋವಂಥ ವ್ಯಕ್ತಿಗಳನ್ನ ನಾವು ಹೃದಯ ಒಡೆಯೋ ಕೆಲಸ ಮಾಡ್ಬೋದು.
ಎಸ್ ಅಲ್ವಾ?
ನೋಡಿ, ಒಬ್ಬ ವ್ಯಕ್ತಿಗೆ ಒಂದು ಮಾತಿಂದ ಒಂದು ಹೃದಯ ಗೆಲ್ಲೋ ಶಕ್ತಿನೂ ಇರುತ್ತೆ, ಒಂದು ಹೃದಯನ ಒಡೆಯೋ ಶಕ್ತಿನೂ ಇರುತ್ತೆ, ಒಂದೇ ಒಂದು ಮಾತಿಂದ. ಸೊ ಹಂಗಾಗಿ ಪ್ರತಿಯೊಬ್ಬರು ಮಾ ಪ್ರತಿಯೊಬ್ಬರು ಮನಸ್ಸನ್ನ ಗೆಲ್ಲಬೇಕು ಅಂದರೆ ನಾವು ಪ್ರೀತಿಯಿಂದ ಗೌರವದಿಂದ ಗೆಲ್ಲಬೇಕು.
ನಿಜ ನಿಜ ಅಂತ
ಸೊ ಈ ಆಶ್ರಮ ನಡೀತಾ ಇರೋದು ಟೋಟಲಿ ಹೇಳಬೇಕು ಅಂದರೆ ಬಡವರಿಂದ, Karnataka ದ ಜನರಿಂದ.
ತುಂಬಾ ತುಂಬಾ ಸಂತೋಷ sir.
Thank you, thank you sir,
ಇನ್ನು ಆ ಶಕ್ತಿ ಆ ಭಗವಂತ ನಿಮಗೆ ನೀಡ್ಲಿ ಅಂತ ಕೇಳ್ಕೊತೀನಿ ನಾನು.
thank you, thank you sir, thank you so much sir. ನೀವು ಬಂದಿದ್ದು ಭಾಳ ಖುಷಿ ಆಯಿತು. badukinaruchi ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.
ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ.
ಆಮೇಲೆ ಲಿಂಕ್ನ ಕೂಡ ದಯವಿಟ್ಟು ಎಲ್ಲರೂ ನಿಮ್ಮ ವಾಟ್ಸಾಪು, ಇನ್ಸ್ಟಾಗ್ರಾಮ್ಗಳಲ್ಲಿ ಶೇರ್ ಮಾಡಿ. ಇವ್ರ ಬಗ್ಗೆ ನಾನು ತಿಳ್ಕೊಂಡಿರೋ ಹಾಗೆ ಭಾಳ ಅದ್ಭುತವಾದಂಥ anchor ಇವರು, ತುಂಬ ಮತ್ತು ಒಳ್ಳೆ ಅದ್ಭುತವಾದಂಥ ಅವರ ಕನ್ನಡ ಬಳಕೆ ಇದೆಯಲ್ಲ, ಅದು ಭಾಳ ಅದ್ಭುತ ಅನಿಸುತ್ತೆ.
ಅಯ್ಯೋ, ತುಂಬಾ ದೊಡ್ಡ ಮಾತು ಸರ್.
ಯಾಕಂದರೆ ನನಗೆ ಖುಷಿ ಆಯಿತು.
ಸಂತೋಷ ಸರ್.
ಆಮೇಲೆ ಇವರು ಮಾತಾಡೋ ರೀತಿ ಕೂಡ ತುಂಬ ಚೆನ್ನಾಗಿದೆ ಸರ್.
ಸರ್ ತುಂಬಾ ತುಂಬಾ ಧನ್ಯವಾದಗಳು ಅದಕ್ಕೆ ನಾನು.
Thank you, thank you, ಒಳ್ಳೇದಾಗಲಿ sir. Thank you, thank you, thank you, thank you.
Thank you sir. ವೀಕ್ಷಕರೇ, ಗೊತ್ತಾಯ್ತಲ್ವಾ, ಮನಸ್ಸಿದ್ರೆ ಮಾರ್ಗ ಹೇಳ್ತಾರಲ್ವಾ, ಆ ಮಾತು ಸುಳ್ಳಲ್ಲ. ಧ್ಯೇಯ ಒಳ್ಳೇದಾಗಿತ್ತು ಅಂದ್ರೆ ಭಗವಂತ ಎಲ್ಲವನ್ನೂ ಕರುಣಿಸ್ತಾನೆ ಅನ್ನೋದಕ್ಕೆ ಬಹುಶಃ ಇಷ್ಟೊತ್ತು ನಾವು ಮಾತಾಡಿದ್ದು ಸಾಕ್ಷಿ ಅಂತ ಹೇಳ್ಬೋದು. ಬದುಕಿನ ರುಚಿಯನ್ನ ಕಾಣಿ. ಮನಸ್ಸೊಂದಿದ್ರೆ ಹುಡುಕ್ತೀವಿ ನಾವು, ನಮ್ಮಲ್ಲಿರುವಂಥ ಸಮಸ್ಯೆನೇ ದೊಡ್ಡದಲ್ಲ ಅಂತ ಕುತ್ಕೊಂಡ್ಬಿಟ್ರೆ ಅದು ಹಾಗೇ ಇರುತ್ತೆ. ಧ್ಯೇಯ ಇರಬೇಕು, ಇವರಿಗೆ ಸೇವೆ ಮಾಡಬೇಕು ಅನ್ನೋದಿತ್ತು. ನಿಮಗೆ ಇನ್ನೊಂದೇನೋ ಒಂದು ಒಳ್ಳೆ ಅಭಿರುಚಿ ಇರುತ್ತೆ, ಅದನ್ನ ಬೆಳೆಸಿ ಒಟ್ಟಾರೆಯಾಗಿ ಬದುಕನ್ನ ರುಚಿಸಿ ಅಂತ ಹೇಳ್ತೀನಿ. ಸೊ ನಮ್ಮ ಮಾತುಕತೆ ಇಷ್ಟ ಆಗಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಾಗೆಯೇ ಮರಿಬೇಡಿ, ಈ ಆಶ್ರಮಕ್ಕೆ ನಿಮ್ಮ ಕೈಲಾದ ಸೇವೆಯನ್ನು ನೀವು ಮಾಡಬೇಕು ಅಂತಿದ್ರೆ ಅದು ಹಣ ಆಗಿರಬಹುದು, ಅಥವಾ ವಸ್ತು ಆಗಿರಬಹುದು, ಅಥವಾ ನಿಮ್ಮ ಸಮಯ ಆಗಿರಬಹುದು. ಇಲ್ಲಿ ಬಂದು ಖುದ್ದಾಗಿ ಭೇಟಿ ಕೊಡಿ, ನಿಮಗಾಗುವಂಥ ಅನುಭವನೇ ಬೇರೆ. ಸೊ ಈ ಒಂದು ಮಾಹಿತಿ ನಿಮ್ಗೆ ಬೇಕಿದ್ದಲ್ಲಿ, ಸಹಾಯ ಮಾಡಬೇಕು ಅಂತಿದ್ದಲ್ಲಿ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಹಿನಿಯ ಒಂದಷ್ಟು ಮಾಹಿತಿನ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೊಟ್ಟಿರ್ತೀನಿ, ನೇರವಾಗಿ ತಾವು ಭೇಟಿ ಆಗ್ಬೋದು. ಏನೇ ನೀವು ಸಹಾಯ ಮಾಡೋ ಹಾಗಿದ್ರು ನೇರವಾಗಿ ನೀವು ಆಶ್ರಮಕ್ಕೆ ನೀವು ಭೇಟಿ ಕೊಟ್ಟು ಅಥವಾ ಮಾತಾಡಿ ಮಾಡ್ಬೋದು. ಹಣದ ವಿಚಾರದಲ್ಲಿ ಆಗಿರಲಿ ಅಥವಾ ನಿಮ್ಮ ಯಾವುದೇ ಸಹಾಯದ ವಿಚಾರದಲ್ಲಿ ಆಗಿರಲಿ ವಾಹಿನಿ ಸಂಬಂಧಪಟ್ಟಿರೋದಿಲ್ಲ. ಕಾರಣ ಇಷ್ಟೇ, ನೀವು ಅವ್ರ ಜೊತೆ ಸಂಪರ್ಕ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.